ಮೊನ್ನೆ ನಡೆದಂತಹ ಹೊಂಬಾಳೆ ಫಿಲ್ಮ್ಸಿನವರ ವತಿಯಿಂದ ನಡೆದಂತಹ ಹರಕೆ ನೇಮದ ಬಗ್ಗೆ ನಮಗೆ ಯಾರಿಗೂ ಗೊಂದಲ ಇಲ್ಲ. ಯಾರೋ ಬೇರೆ ವ್ಯಕ್ತಿಗಳಿಗೆ, ಟಿವಿ ಮಾಧ್ಯಮದಲ್ಲಿ ಕುಳಿತುಕೊಳ್ಳುವಂತಹ ವ್ಯಕ್ತಿಗಳಿಗೆ ಸಂಶಯವನ್ನ ಉಂಟು ಎಂದು ಟಿವಿ ಮಾಧ್ಯಮದಲ್ಲಿ ಹೇಳಿದ್ದಾರೆ ಹೊರತು ಈ ಕ್ಷೇತ್ರಕ್ಕೆ ಬಂದು ಯಾವ ಪ್ರಶ್ನೆಯನ್ನು ಯಾರು ಕೇಳಲಿಲ್ಲ. ಆದರೆ ದೈವಗಳು ನುಡಿದಂತಹ ಮಾತು, ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯ ವ್ಯವಸ್ಥೆಗಳು ಬಂದಾಗ ಮೌನದಿಂದ ಇರಬೇಕು ಎಂಬ ಮಾತನ್ನ ದೈವಗಳು ನರ್ತನ ಸೇವೆಯಲ್ಲಿ ಹೇಳಿದ ಕಾರಣ ಇವತ್ತು ದೈವಗಳ ಎದುರು ಪ್ರಾರ್ಥನೆಯನ್ನ ಮಾಡಿ ಅವರ ನಮ್ಮ ಮನಸ್ಸಿನಲ್ಲಿ ಅವರ ಅನುಮತಿಯನ್ನ ತೆಗೆದುಕೊಂಡು ಕ್ಷೇತ್ರದಲ್ಲಿಯೇ ಸ್ಪಷ್ಟೀಕರಣಕ್ಕಾಗಿ ನಾವೆಲ್ಲ ಸಮಿತಿಯವರು, ಆದಷ್ಟು ಊರಿನವರು ಸೇರಿಕೊಂಡಿದ್ದೇವೆ. ವಿಚಾರವನ್ನು ತಿಳಿದುಕೊಂಡು ಬೇರೆಯವರಿಗೆ ಅದನ್ನ ಹೇಳ್ತಾರೆ. ಆದ್ರಿಂದ ಹೇಳುವ ಮುಂದೆ ಆ ಟಿವಿ ಮಾಧ್ಯಮದ ಪೋಸ್ಟಿಂಗ್ಸಿನಲ್ಲಿ ಬಂದಂತಹ ನಮ್ಮ ವಿರೋಧ ಕೆಲವರು ಹೇಳಿರ್ಬೋದು, ಆದ್ರೆ ಮೊಬೈಲ್ ನಂಬರ್ ಹಾಕಿ ಕೆಲವರು ನಮಗೆ ಕೊಟ್ಟಿದ್ದಾರೆ, ನಮ್ಮನ್ನು ಪತ್ರಿಕಾಗೋಷ್ಠಿಗೆ ಕರೆಯಿರಿ, ವೈಯಕ್ತಿಕವಾಗಿ ಅವರು ಮಾಡಿದ ತಪ್ಪುಗಳನ್ನ ಹೇಳ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ನಾವು ಅವರ ತಪ್ಪನ್ನ ಅವರನ್ನ ಖಂಡಿಸ್ಲಿಕ್ಕೆ, ಅವರನ್ನ ದೈವದ ಮೇಲೆ ಏರಿಸ್ಲಿಕ್ಕೆ ನಾವು ಕೂತ್ಕೊಳ್ಳಿಲ್ಲ. ನಮ್ಮ ದೈವದ ವಿಚಾರದಲ್ಲಿ ಸ್ಪಷ್ಟೀಕರಣ ಕೊಡ್ಲಿಲ್ಲ ಎಂಬ ಅಪವಾದದಿಂದ ಹೊರಗೆ ಬರ್ಲಿಕ್ಕೆ ಇವತ್ತು ನಿಮ್ಮ ಮುಂದೆ ನಾವು ಕುಳಿತುಕೊಂಡಿದ್ದೇವೆ. ಇನ್ನು ನಿಮ್ಮ ಪ್ರಶ್ನೆಗೆ ನಾವು ಅವಕಾಶವನ್ನು
ಒಂದು ಸ್ಪಷ್ಟನೆ ನಾವು ಸಹ ನಮ್ಮ ಕಡೆಯಿಂದ ಸಹ ಕೊಡ್ತೇವೆ. ಏನಂದ್ರೆ, ಎಣ್ಣೆ ಬೊಳ್ಳಿ ಆದ ನಂತರ ನಾವು ಎದ್ದು ಹೋಗಿದ್ದೇವೆ. ಇಲ್ಲಿ ಏನು ನೀವು ಏನು ನಿರ್ದೇಶನವನ್ನು ಕೊಟ್ಟಿದ್ದೆ, ಸೂಚನೆ ಕೊಟ್ಟಿದ್ದೆ, ಅದ್ರ ಥರ ನಾವು ಮಾಡಿ ಹೋಗಿದ್ವಿ. ಅದರ ನಂತರ ಯಾವುದೇ ಸುದ್ದಿಗಳು 2-3 ದಿನದಲ್ಲಿ ಏನೂ ಇರಲಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವಿರೋಧಗಳು ವ್ಯಕ್ತವಾಗ್ತಾ ಇತ್ತು ಆ ವಿಡಿಯೋಗಳನ್ನು ಹಾಕಿ. ಅದರ ನಂತರ ಎಣ್ಣೆ ಬೊಳ್ಳಿದ ನಂತರ ನಡೆದ ಸೇವೆಯನ್ನು ಕೂಡ ವಿಡಿಯೋ ಮಾಡಿದ್ದಾರೆ. ಅದನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ವೈರಲ್ ಮಾಡಿದ್ರು. ಅದರ ನಂತರ ಅದರ ಕೆಳಗಡೆ ಕಮೆಂಟ್ಗಳು ತುಂಬಾ ಇತ್ತು, ವಿರೋಧಗಳು. ಹಾಗೆ ಕೆಲವು ಯೂಟ್ಯೂಬ್ ಚಾನೆಲ್ಗಳಲ್ಲೂ ಕೂಡ ಅದನ್ನ ವ್ಯಕ್ತವಾಗಿ ಅದು ಕೆಲವರ ಅಭಿಪ್ರಾಯಗಳನ್ನ ಹಾಕಿದ್ದಾರೆ. ಅದರ ನಂತರ ನಮಗೆ ಆಫೀಸಿಂದ ಕೇಳಿದಾಗ ನಾವು ಕೆಲವು ಜನರಿಗೆ ಕಾಲ್ ಮಾಡಿ ಇದ್ರ ಬಗ್ಗೆ ಸ್ಪಷ್ಟನೆ ಕೊಡಿ ಅಂತ ಕೇಳಿದಾಗ ಯಾರು ಮುಂದೆ ಬರಲಿಲ್ಲ. ಅದರ ನಂತರ ಈ ಮನುಷ್ಯ ಇವರು ಯಾರು ಮಾತಾಡಿದ್ದಾರೆ ಅವರು ಬಂದು ಸ್ಪಷ್ಟನೆ ಕೊಟ್ಟು, ಸ್ಪಷ್ಟನೆ ಅಂದ್ರೆ ನಾವು ಕೇಳಿದಷ್ಟೇ, ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ವಿರೋಧ ವ್ಯಕ್ತವಾಗಿದೆ, ಅದರ ನಿಮಗೆ ಅಭಿಪ್ರಾಯ ಸರಿಯಾ ತಪ್ಪು ಅನ್ನೋದಷ್ಟೇ. ಅದು ಬಿಟ್ಟು ದೇವರಿಗೆ ದೈವಗಳಿಗೆ ಅಪಮಾನ ಮಾಡುವುದು ಅಥವಾ ಅಪಚಾರ ಮಾಡುವುದು ನಾವು ಮಾಡಲಿಲ್ಲ. ಇದು ನಮ್ಮ ಒಂದು ಸ್ಪಷ್ಟನೆ. ಮತ್ತು ಇನ್ನೊಂದು, ಈ ವಿಚಾರವಾಗಿ ನಿಮಗೇನಾದ್ರೂ ವಿರೋಧವಿದ್ರೆ ಅಥವಾ ಆಕ್ರೋಶ ಇದ್ರೆ ಅದನ್ನು ಹೇಳಿ.
ನೀವು ಹೇಳಿದ ಮಾತಿಗೆ ನಾವೊಂದು ಸಮಿತಿ ವತಿಯಿಂದ ಹೇಳುವುದೇ, ಈಗ ನೀವು ಕೇಳಿದ್ದು ಸರಿ, ಈಗ ಸ್ಪಷ್ಟನೆ ಬೇಕಿಲ್ಲ. ಆದ್ರೆ ಈ ಸ್ಪಷ್ಟನೆ ಕೇಳುವವರ ಹತ್ರ ಕೇಳಬೇಕು. ಈಗ ನಮಗೆ ಜ್ವರ ಬಂತು, ನಾವು ಯಾರು ಹೋಗ್ಬೇಕು? ವೈದ್ಯರ ಹತ್ರ ಹೋಗ್ಬೇಕು.
ಅಲ್ಲ,
ಅದನ್ನು ಬಿಟ್ಟು ಇದಕ್ಕೆ ಸಂಬಂಧ ಪಟ್ಟವರನ್ನು ಕೇಳದೆ ಇಂಥವರ ಹತ್ರ ಕೇಳಿದ್ರೆ ನೋಡಿ ಇಂಥ ಪರಿಸ್ಥಿತಿ ಬರುತ್ತೆ.
ಅಲ್ಲ, ಸ್ಪಷ್ಟನೆ ಕೇಳಿದ್ದು ಸಂಬಂಧಪಟ್ಟವರೇ, ಆದ್ರೆ ಇಲ್ಲಿಯವರಲ್ಲ, ಆದ್ರೆ ಪಂಬದ ಸಮಾಜದವರು, ಪಂಬದ ಸಮಾಜದವರ ಹತ್ರ ಯಾರು ದೈವ ಕಟ್ಟುವವರನ್ನ ಹತ್ರ ಕೇಳಿದರು, ಕೆಲವರ ಹತ್ರ ಕೇಳಿದರು, ಯಾರು ಮುಂದೆ ಬರಲಿಲ್ಲ.
ಇಲ್ಲ, ಎಲ್ಲಿ ಸಂಬಂಧಪಟ್ಟವರು? ಅವು ಯಾವ ರೀತಿಯಲ್ಲಿ ಯಾರು ಅವರು ಎಲ್ಲಿ ಸಂಬಂಧಪಡ್ತಾರೆ ಅದಕ್ಕೆ? ಕರೆಕ್ಟ್. ಆದ್ರೆ ಇವರ ಹತ್ರ ಕೇಳಿದ್ದು ಯಾವ ಉದ್ದೇಶ?
ಈ ಉದ್ದೇಶದಿಂದ ಕೇಳಿದ್ರು. ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಯಾರಿದ್ದಾರೆ, ಮಾತಾಡ್ತಾರೆ ಅಂತ ಮಾತಾಡ್ತೇವೆ ಅಂತ ಹೇಳಿದ್ರು. ಅದು ಏನ್ ಮಾತಾಡ್ತಾರೆ?
ಅಲ್ಲಲ್ಲ, ನಾನು ನಿಮ್ಮ ಹತ್ರ ಕೇಳುವುದೇನಂದ್ರೆ ಯಾರ ಹತ್ರ ಕೇಳ್ಬೇಕು ಅವರ ಹತ್ರ ನಾವು ಕೇಳಿ. ಈಗ ಅದರ ಆ ಕ್ಷೇತ್ರದಲ್ಲಿ ತುಂಬಾ ಹಿರಿಯರಿದ್ದಾರೆ, ಅವರ ಹತ್ರ ನೀವು ಕೇಳಿದ್ರೆ ಸಹ ನಮ್ಗೆ ಏನು ಯಾರಿಗೆ ಸಹ ಬೇಜಾರಿಲ್ಲ. ಇದು ಯಾರು ವ್ಯಾಪಾರಕ್ಕೆ ಕೂತಿದ್ದಾರೆ, ನೀವು ಅವರ ಹತ್ರ ಹೋಗಿ ಕೇಳಿದ್ರೆ ಅವರು ಇದನ್ನೇ ಹೇಳುದಲ್ಲ.
ಈಗ ವ್ಯಾಪಾರಕ್ಕೆ ಕೂತ್ಕೊಂಡವರಾದ್ರು, ಅವರು ವ್ಯಾಪಾರಕ್ಕೆ ಕೂತ್ಕೊಂಡಾದ್ರು ಅದರ ಬಗ್ಗೆ ರವಿ ಪ್ರಸನ್ನ ಅವರು ಅದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಕೇಳಿ ಅವರು.
ಅಲ್ಲಲ್ಲ, ನಾನು ಹೇಳಿದ್ದು ದೈವ ಮಾತನಾಡಬಾರದು, ಇದನ್ನು ನಾವು ಪ್ರಶ್ನೆಯನ್ನ ಕೇಳಿದ್ದು, ನೀವು ಯಾರು ಮಾತನಾಡಲಿಕ್ಕೆ ಹೋಗುದು ಬಾರದು ಅಂತ ಹೇಳಿದ ಕಾರಣ ನಾನು ಅದೇ ವಿಷಯವನ್ನ ಎಲ್ಲರಿಗೂ ಹೇಳಿದ್ದೇನೆ, ನಾವು ಮಾತನಾಡ್ತಾ ಇಲ್ಲ ಅಂತ. ಅದೇ ವಿಚಾರವನ್ನ ನನಗೆ ಫೋನ್ ಬರಲಿಲ್ಲ, ನಾನು ಹೇಳಿದ್ದೆ.
ಸರ್, ಇವಾಗ ನೀವು ಭಕ್ತರ ನಂಬಿಕೆ ವಿಚಾರ ಮಾತಾಡಿ. ನಾನು ಯಾರ ಹೆಸರನ್ನು ಉಲ್ಲೇಖ ಮಾಡಲ್ಲ. ಒಬ್ಬ ದೈವ ನರ್ತಕನ ಅತಿರೇಕದ ವರ್ತನೆ ಭಕ್ತರಿಗೆ ಘಾಸಿ ಉಂಟು ಮಾಡಲ್ವಾ?
ಆಯ್ತು, ಈಗ ಭಕ್ತ ಯಾರು? ಯಾರೇ ನೀವೇ ಈಗ ತಗೊಳ್ಳಿ, ನೀವು ಭಕ್ತವ ನಮ್ಮ ದೈವ? ಅಲ್ಲಲ್ಲ, ನಾನು ಎಕ್ಸಾಂಪಲ್ ಕೊಡ್ಲಿಕ್ಕೆ ಅಲ್ಲ ಸರ್, ಎಕ್ಸಾಂಪಲ್
ತುಳುನಾಡಿನವರು
ಅಲ್ಲಲ್ಲ, ಹಾಗೆ ಬರಲ್ಲ. ನಾವು ಇಲ್ಲಿ ಬರ್ಬೇಕಂತಲ್ಲ.
ಅಲ್ಲ, ಒಂದು ನಿಮಿಷ ಆಯ್ತು. ನಿಮಗೆ ವಾರಾಹಿ ಪಂಜುರ್ಲಿಯ ಇಲ್ಲಿ ನಡೆಯುವ ಎಣ್ಣೆ ಬುಳ್ಯದ ಕ್ರಮ ಇದರ ಮೊದಲು ನೀವು ನೋಡಿದ್ದೀರಾ ಅಂತ ಒಂದನೇ ಪ್ರಶ್ನೆ.
ನೋಡಿದ್ದೀರಾ?
ಅಲ್ಲ ಸರ್, ಬರ್ತದೆ. ಯಾಕೆ ಅಂದ್ರೆ ಖಾಲಿ ಪಂಜುರ್ಲಿಯ ದರ್ಶನ ಬೇರೆ ಇದೆ. ಈಗ ನಮ್ಮ ಜಾರಂದ
ನಾವು ದೈವರದನ್ನು ಆರಾಧನೆ ಮಾಡ್ತೇವೆ.
ನಿಮ್ಮಲ್ಲಿ ಉಗ್ರದಲ್ಲಿ ಎಣ್ಣೆ ಬುಳ್ಯ ಉಂಟಾ? ಇಲ್ಲಿ ಈಗ ನೀವು ಹೇಳಿದ ಭಕ್ತ ಒಬ್ಬನಿಗೆ ಘಾಸಿ ಆಯ್ತು ಅಂತ ಹೇಳಿದ್ರು, ತುಂಬಾ ಮಂದಿಗೆ ಘಾಸಿ ಆಯ್ತು ಅಂತ.
ಒಬ್ಬರಿಗಲ್ಲ,
ಅವರು ಜಾರಂದಾಯನ ಎಣ್ಣೆ ಬುಳ್ಯವನ್ನ ನೋಡಿ, ಅವರು ಈ ಎಣ್ಣೆ ಬುಳ್ಯ ನೋಡಿದ್ರೆ ಸರಿ ಒಪ್ಪುತ್ತೇನೆ. ಈಗ ನನ್ನ ಕ್ಷೇತ್ರದಲ್ಲಿ ಕಾಂತೇರಿ ಜುಮಾದಿ ಉಂಟು, ಅಲ್ಲಿ ಎಣ್ಣೆ ಬುಳ್ಯ ನೋಡಿ ಇದನ್ನು ನೋಡಿದ್ರೆ ನಿಮಗೆ ವಿಚಿತ್ರ ಕಾಣ್ತದೆ. ಇದೇ ಎಣ್ಣೆ ಬುಳ್ಯವನ್ನು ಇಲ್ಲಿ ಇಷ್ಟು ಪಬ್ಲಿಕ್ನವರಿದ್ದಾರಲ್ಲ, ನೀವು ಇದೇ ರೀತಿ 10 ವರ್ಷದಿಂದ 20 ವರ್ಷದಿಂದ ನಡೀತಾ ಉಂಟಾ ಅಂತ ಕೇಳಿ.
ಎಣ್ಣೆ ಬೂಲೆ ಒಂದು ವಿಚಾರನ ಪ್ರಸ್ತಾವನೆ ಮಾಡಿಲ್ಲ.
ನೀವು ಎಣ್ಣೆ ಬುಳ್ಳಿ ಹೇಳಿದ್ರಿ.
ಅಲ್ಲ, ಎಣ್ಣೆ ಬೂಲೆ ನಂತರ ಏನ್ ನೇಮೋತ್ಸವ ಏನಾಗುತ್ತೆ ಅದು ಕೂಡ ನಾನು ವಿಚಾರವನ್ನು ಇಲ್ಲ.
ಸರ್, ಈಗ ಒಂದು ಪ್ರಶ್ನೆ ಸರ್. ಈಗ ನಾವೀಗ ತುಳುನಾಡಿನ ಜನ ಏನಂದ್ರೆ ಈಗ ದೈವ ನರ್ತಕರಲ್ಲಿ ದೈವವನ್ನ ಕಾಣುವಂತವ್ರು ಎಲ್ಲರೂ ನಾವು ಬಹಳ ಗೌರವದಿಂದ ತುಂಬಾ ವರ್ಷಗಳಿಂದ ಅದನ್ನ ಮಾಡ್ತಾ ಇದ್ದೀವಿ. ಆದ್ರೆ ಒಂದು ಸಿನಿಮಾದಲ್ಲಿ ಬಂದಂತ ಡೈಲಾಗ್, ದೈವವ ನರ್ತಕವ ಅನ್ನುವಂತ ಡೈಲಾಗ್ ನ ಕಾರಣಕ್ಕೆ ಇವತ್ತು ಸಾರ್ವಜನಿಕವಾಗಿ ಅದು ಚರ್ಚೆ ಆಗ್ತಾ ಇದೆ ಅಂತ ಅನ್ಸುತ್ತಾ ನಿಮಗೆ? ಈಗ ಒಂದು ಸಿನಿಮಾದ ಡೈಲಾಗ್, ಯಾಕಂದ್ರೆ ಅದನ್ನ ಯಾರು ಮಾಡ್ಲಿಲ್ಲ ಈ ಹಿಂದೆ.
ನಾವು ತುಂಬಾ, ನಾವು ಮಾಧ್ಯಮಗಳೇ ಆಗ್ಲಿ, ನೀವು ಮಾಧ್ಯಮದ ಯಾವುದೇ ಒಂದು ಕ್ಲಿಪ್ಪಿಂಗ್ ಅಲ್ಲಿ ತೋರಿಸಿ ನೀವು ಬೇಕಾದ್ರೆ, ದೈವ ಮಾಡಿ ನರ್ತಕ ಮಾಡಿದ್ದನ್ನ ಅದು ದೈವ ಮಾಡಿದ್ದಲ್ಲ ನರ್ತಕ ಮಾಡಿದ್ದನ್ನುವಂಥದ್ದು, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರಾದ್ರೂ ಚರ್ಚೆ ಮಾಡಿದ್ದು ದೈವವನ್ನು ಪ್ರಶ್ನೆ ಮಾಡುವಂಥದ್ದು ತುಳುನಾಡಿನ ಭಾಗದ ಜನ ಇಷ್ಟುವರೆಗೆ ಮಾಡಿಲ್ಲ ನಾನ್ ನೋಡಿದ ಹಾಗೆ. ಒಂದು ಸಿನಿಮಾದ ಕಾರಣಕ್ಕೆ, ಒಂದು ಸಿನಿಮಾದ ಡೈಲಾಗ್ ನ ಕಾರಣಕ್ಕೆ ಈಗ ದೈವವನ್ನ ಜನ ನರ್ತಕನ ದೈವ ಅಂತ ಪ್ರಶ್ನೆ ಮಾಡುವ ಸ್ಥಿತಿಗೆ ಬಂದಿದ್ದೀರಾ ಅನ್ನುವಂಥದ್ದು ನೀವು ಒಪ್ತೀರಾ?
ಅಲ್ಲ, ಈಗ ನೀವೀಗ ನಾವೀ ಕ್ಷೇತ್ರದಲ್ಲಿ ನಮಗೆ ಆದ ಅಪಚಾರದ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯಲ್ಲಿ ಕುಳಿತುಕೊಂಡಿದ್ದೇವೆ. ನೀವೀಗ ಸೀದಾ ಸಿನಿಮಾ
ಅಲ್ಲ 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 ಸರ್, ಸಿನಿಮಾಗೆ ಹೋದಾಗ
ಈಗ ನೀವು ಪೊಳಲಿಗೆ ಹೋದ್ರಲ್ಲ, ಈಗ ಪೊಳಲಿಗೆ ಹೋದ್ರಲ್ಲ, ಸೊ ಹಾಗೆ ಬರುತ್ತೆ. ಅಲ್ಲ, ಅವ್ರಿಗೂ ಗೊತ್ತಾಗುತ್ತೆ.
ಅಲ್ಲ, ಇದು ಬಹಳ ನಿಮ್ಮ ಗೌರವಯುತವಾಗಿ ಕೇಳುವಂತ ಪ್ರಶ್ನೆ. ಅಂದ್ರೆ ಒಂದು ಒಂದು ದೈವಸ್ಥಾನದ ಗೌರವಾಧ್ಯಕ್ಷರಾಗಿ ಮತ್ತೆ ಇಲ್ಲಿ ಆಡಳಿತ ಮಂಡಳಿಯವರಾಗಿ ಇಂಥದ್ದು ಸಿನಿಮಾಗಳಲ್ಲಿ ಬಂದಾಗ, ಈಗ ನಾವು ಬೇರೆ ಯಾವುದೋ ಹೊರಗಡೆ ಬೇರೆ ಸಿನಿಮಾಗಳ ಬಗ್ಗೆ ಮಾತನಾಡ್ತೇವೆ, ಒಂದು ದೈವದ ಸಿನಿಮಾಗಳ ಬಗ್ಗೆ ಮಾತನಾಡುವಂಥದ್ದು, ಮತ್ತೆ ಇಲ್ಲಿಗೆ ಅವ್ರು ಬಂದಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾದ ಈ ಡೈಲಾಗ್ಗಳು ಬಂದಾಗ ಅದನ್ನ ಮತ್ತೆ ಮುಂದುವರಿಸುವಂತದ್ದು ಆಗ್ತದೆ. ಅದನ್ನು ಪ್ರಾಮಾಣಿಕವಾಗಿ ನೀವು ಒಪ್ತೀರಾ ಇಲ್ವಾ? ಅಲ್ಲ, ನೀವು ಒಪ್ತೀರಾ?
ಅವರು ಕೊಟ್ರಲ್ಲ, ಅದಕ್ಕೆ ಪ್ರಶ್ನೆಗೆ ಉತ್ತರ ಕೊಡ್ಬೋದಾ ನೀವು?
ಅಲ್ಲ, ಅವರದ್ದು ಬಿಡಿ ಸರ್, ನಾನೀಗ ನಾನು ನಿಮ್ಮ ನಾವು ಕೇಳಿದ ಕೇಳಿದ್ದು, ನಾನು ಕೇಳಿದ ಕೇಳಿದ್ದು.
ಅಲ್ಲ, ನೀವೆಲ್ಲ ಕೂತ್ಕೊಂಡದ್ದು ಈಗ, ನೀವೆಲ್ಲ ಕೂತ್ಕೊಂಡದ್ದು. ಹೌದು,
ಅವರು ಪ್ರಶ್ನೆ ಕೇಳಿದ್ದಕ್ಕೆ ಅಲ್ಲಿ ಉತ್ತರ ಉಂಟು ಅಂತ
ನಿಮ್ಮ ಪ್ರಶ್ನೆಗೆ ಕೊಡುದಾದ್ರೆ ಮತ್ತೆ ನಾವ್ಯಾಕೆ, ನೀವ್ಯಾಕೆ
ಹಾಗೆಲ್ಲ ಈಗ
ಇವರಿಗೆ ಕೇಳಿದ್ದೆ ಮೇಡಮ್, ನಾಲ್ಕು ನಾಲ್ಕು ಜನ ಒಟ್ಟಿಗೆ ಒಂದು ನಿಮಿಷ, ನೀವು ನಾಲ್ಕು ನಾಲ್ಕು ಜನ ಒಟ್ಟಿಗೆ ಮಾತಾಡಿದ್ರೆ ಎಲ್ಲರೂ ಮಾತನಾಡ್ತಾರೆ, ನೀವು ಜಾಗೃತೆ ಮಾಡಿಕೊಳ್ಳಿ.
ಕೂತದ್ದು ಮತ್ತೆ?
ಎಲ್ಲರೂ ಅಲ್ಲಲ್ಲ, ದೈವ ನರ್ತಕನ ವಿಷಯದಲ್ಲಿ ಅವರು ಕೇಳಿದ್ರು ಭಕ್ತನೊಬ್ಬನಿಗೆ ಘಾಸಿ ಆಯ್ತು ಅಂತ. ಹಾಗಾದ್ರೆ ಆ ಪ್ರಶ್ನೆ ಸರಿ ಅಲ್ವಾ?
ಅಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಚರ್ಚೆ ಆಗುತ್ತೆ ಅದು ಟಿವಿಯಲ್ಲಿ ಆನಂತರ ಚರ್ಚೆ ಆಗುವಂಥದ್ದು, ಸುದ್ದಿ ಆಗುವಂಥದ್ದು ಸಹಜ.
ಸರ್, ಟಿವಿ ಮಾಧ್ಯಮದಲ್ಲಿ ಚರ್ಚೆ ಆಗುವ ವಿಚಾರದಲ್ಲಿ ನಾವಿಲ್ಲಿ ಕುಳಿತುಕೊಳ್ಳಿಲ್ಲ.
ಅಲ್ಲ,
ಹಾಗಾದ್ರೆ ನಿಮ್ಮ ಪ್ರಶ್ನೆ, ನನ್ನದೊಂದು ಪ್ರಶ್ನೆ, ಅದರಲ್ಲಿ ಇರುವ ಪ್ರಶ್ನೆ, ತಮ್ಮಣ್ಣ ಶೆಟ್ಟಿ ಹೇಳುವವರು ಕೂತ್ಕೊಂಡಿದಾರಲ್ಲ, ಅವರ ಚರಿತ್ರೆಯನ್ನ ನೀವು ಯಾಕೆ ಬಿಡಿಸ್ಲಿಲ್ಲ?
ಸರ್, ಈಗ ತಮ್ಮಣ್ಣ ಶೆಟ್ಟಿ ವಿಚಾರ ಅಲ್ಲ, ಈ ಚರ್ಚೆ ಆಗ್ಲಿಕ್ಕೆ ಕಾರಣಗಳೇನು ಸರ್?
ಯಾವುದು?
ಇದು ಇಷ್ಟು ದೊಡ್ಡ ಚರ್ಚೆ
ಅದರಲ್ಲೊಬ್ಬ ಗಾಂಪ ಅಂತಿದ್ದಾನಲ್ಲ, ಅವನಿಂದ ಆದದ್ದು.
ಸರ್ ಸರ್ ಈಗ ರಿಷಬ್ ಶೆಟ್ಟಿ ಅವರ ಮೈ ಮಡಿಲಲ್ಲಿ ಏನು ಮಲಗಿದೆ ಅಂತ ವಿಚಾರದಿಂದ ಇದು ತುಂಬಾ ಚರ್ಚೆಗೆ ಬಂದಿದೆ. ಈ ತರ ಪದ್ಧತಿ ತುಳುನಾಡಿನಲ್ಲಿ
ಮಡಿಲಲ್ಲಿ ಮಲಗಲಿಲ್ಲ. ಒಂದು ನಿಮಿಷ, ಮಡಿಲಲ್ಲಿ ಮಲಗಲಿಲ್ಲ. ಅವರ ಕೈಯನ್ನ ಹಿಡ್ಕೊಂಡು ದೈವ ಮೊದಲಿಗೆ ಮಾಧವಣ್ಣ ಅಂತಿದ್ದಾರೆ ಅಧ್ಯಕ್ಷರು, ಅವರ ಕೈಯನ್ನು ಹಿಡ್ಕೊಂಡು ಕೂಡ ಕೆಳಗೆ ಬಿದ್ದಿದೆ.
ಸರ್, ಅದೇ ಪ್ರಶ್ನೆ.
ಅದರ ನಂತರ ಗುತ್ತಿನವರು ಕೂತ್ಕೊಂಡಿದ್ರು, ಅವರ ಕೈಯನ್ನು ಹಿಡ್ಕೊಂಡು ಕೂಡ ಕೆಳಗೆ ಬಿದ್ದಿದೆ. ಪ್ರತಿ ವರ್ಷ ದೈವ ಇದೇ ರೀತಿ ಇರ್ತದೆ, ನಮಗೆ ಯಾವುದೇ ರೀತಿಯಲ್ಲಿ ಕಾಣಲಿಲ್ಲ.
ಸರಿ ಸರ್, ಈಗ ಪ್ರಶ್ನೆ ಏನು ಅಂದ್ರೆ ಗುತ್ತು ಬರ್ಕೆಯವರ ವಿಚಾರದಲ್ಲಿ ಇದು ನಡೆಯುವಂತ ಪದ್ಧತಿಗಳು ಅನೇಕ ಕಡೆಗಳಲ್ಲಿ ಇದೆ. ಒಂದೊಂದು
ಹರಕೆ ನೀವು ನಾಳೆ ಕೊಡಿ, ನಿಮ್ಮ ಕೈಯನ್ನು ಹಿಡ್ಕೊಂಡು ಹಾಗೆ ಮಾಡಿದ್ರೆ ಮತ್ತೆ ಹೇಳಿ. ಹರಕೆ ಕೊಟ್ಟವರ ಬಗ್ಗೆ ದೈವಕ್ಕೆ ಮನಸ್ಸಿನ ಒಳಗಿಂದ ಪ್ರೀತಿಯಿಂದ ಮಾಡಿದ ಭಾವನೆಯನ್ನು ನಾವು ಮಾತನಾಡುವಂತಿಲ್ಲ.
ಅಲ್ಲ, ಆ ತರದೊಂದು ಪದ್ಧತಿ ಇದೆಯಾ ಮತ್ತು ಆ ವಿಚಾರದಿಂದ ಈ ಚರ್ಚೆಗಳು ಮುನ್ನೆಲೆಗೆ ಬಂತು, ಅದಕ್ಕೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದೆ, ಇದು ಏನು ಹೊಸತಾಗಿ ಆದದಲ್ಲ.
ಅಂದ್ರೆ ಈ ಗುತ್ತು ಬರ್ಕೆ ಅಥವಾ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟವರನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಬಂದ್ರೆ ಆ ತರ
ಇಲ್ಲಿ ಹೊಸತಾಗಿ ಆಗದಲ್ಲ, ಇದರ ಮುಂಚೆ ಕೂಡ ಆ ತರ ರೀತಿ ಆಗಿದೆ. ಅದರಲ್ಲಿ ಯಾಕಂದ್ರೆ ಅವರು ಹರಕೆ ಹೋಗ್ತದೆ, ಆಗ ನೀವು ಹರಕೆ ಕೊಟ್ಟ ಸರ್ ನಿಮ್ಮಲ್ಲಿ ಕೂಡ ದೈವ ಪ್ರೀತಿಯಿಂದ ಆ ತರ
ಅದರ ಮಡಿಲಲ್ಲಿ ಮಲಗುವಂತದ್ದೆಲ್ಲ
ಮಡಿಲಲ್ಲಿ ಮಲಗುವುದಲ್ಲ, ಕೈಯನ್ನು ವಿಚಾರದ ಮಡಿಲಲ್ಲಿ ಮಲಗಿದ್ದು ಅಂತ ಹೇಳಿ ಎಲ್ಲರೂ ಮಾಡ್ತಾ ಇದ್ದಾರೆ. ನಾವು ಮಡಿಲಲ್ಲಿ ಮಲಗಿದ ವಿಚಾರ ನಾವು ಹೇಳ್ತಾ ಇಲ್ಲ. ದೈವ ದೈವ ಯಾವ ರೀತಿಯಲ್ಲಿ ಒಬ್ಬನೊಟ್ಟಿಗೆ ಇರ್ತದೆ ಅಂತ ನಾವು ಹೇಳಿಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಮುಖ್ಯವಾಗಿ ಇಲ್ಲಿ ನಡೆದದ್ದೇನಂದ್ರೆ ಹೀಗೆ ಹೇಳಿಕೊಟ್ಟು ಮಾಡಿ ಅಂತ ಹೇಳುವಂತದ್ದು ಅದು ನಮ್ಮಿಂದ ಆಗುದಿಲ್ಲ. ನಾವು ಕೂಡ ಅಲ್ಲಿ ಇದ್ದೆವು ಕೂತ್ಕೊಂಡು, ನಮ್ಮನ್ನು ಗಡಿಗಡಿಗೆ ತಂತ್ರಿ ತಂತ್ರಿ ಅಂತ ಹೇಳಿ ಹೇಳ್ತಾರಲ್ಲ, ನಾವು ಸಹ ಅಲ್ಲೇ ಇದ್ದೆವು, ಒಟ್ಟಿಗೆ ಇದ್ದೆವು. ಇದರ ಮೊದಲು ನಾನು ಯಾವ ಸಮಯದಿಂದ ಈ ಕ್ಷೇತ್ರದಲ್ಲಿ ಬಂದಿದ್ದೇನೆ ಅದೇ ರೀತಿ ಉಂಟು ದೈವ. ಯಾರು ಕಟ್ಟಿದ್ರು ಅದೇ ದೈವ, ಅದೇ ರೀತಿ.
ಸರ್, ಒಂದು ಕತ್ತಲೆಯನ್ನು ತೆಗೆಯುವಂತಿಲ್ಲ ಅಂತ ಒಂದು ಒಳಗೆ ಹೋಗಿ ದೈವ ಆವೇಶದಲ್ಲಿ ಹೋಗಿ ತೆಗೆಯುವಂತಿಲ್ಲ ಅಂತ.
ಲಿಖಿತವಾಗಿ ಎಲ್ಲಿಯೂ ಶಾಸ್ತ್ರಗಳು ಇಲ್ಲ. ಕೇವಲ ತಮ್ಮಣ್ಣ ಶೆಟ್ಟಿಯ ಕತೆ ಬಿಟ್ರೆ ಬೇರೆ ಎಲ್ಲಿಯೂ ಲಿಖಿತವಾಗಿ ಇಲ್ಲ. ಈ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ನಾನೊಂದು 2-3 ಕ್ಷೇತ್ರದ ನಿಮಗೆ ವಿಡಿಯೋಗಳನ್ನು ಕೂಡ ಕೊಡ್ತೇವೆ. ದೈವ ಎಣ್ಣೆ ಗುಳ್ಳಿಯ ಸಂದರ್ಭದಲ್ಲಿ ಗಡು ತಗೊಳ್ಳುವ ಸಂದರ್ಭ ಅದೇ ರೀತಿ ಇರ್ತದೆ. ಇನ್ನು ಮುಂದೆ ಬೇಕಾದ್ರೆ ನೀವು ಹೇಳಿದಾಗೆ ನಾವು ದೈವದ ಹತ್ರ ಹೇಳ್ಬೋದು, ಹೀಗೆ ತಗೊಳ್ಬೇಡ ಅಂತ ಹೇಳುವ ಬೇಕಾದ್ರೆ ನೋಡುವ.
ದೈವ ಹಾಗೆ ಒಳಗೆ ಹೋದ್ರೆ ಧರ್ಮನೇನು ಕೊಡ್ಬೇಕಂತ ಒಂದು
ಇಲ್ಲ, ಇದೆಲ್ಲ ಸುಮ್ಮನೆ ಕಟ್ಟುಕತೆಗಳು.
ಸರ್, ಆಗುತ್ತೆ ಸರ್?
ಹಾಗೆ ಆಗುದಿಲ್ಲ.
ಅದು ಹೆಂಗಾಗುತ್ತೆ ಅದು ಕಟ್ಟು?
ಹೆಂಗಾಗುತ್ತೆ?
ಈಗ ತುಂಬಾ ಧರ್ಮ ನೇಮಗಳಾಗಿದೆ, ಹೇಗೆ ಆಗಿದೆ?
ಅಲ್ಲಲ್ಲ, ಅವ್ರು ಹೇಳಿದ ಡೈಲಾಗ್ ಒಳಗೆ ಹೋಗಿದ್ರೆ
ಇಂಥ ಆಚರಣೆ ಕ್ರಮ ಇದೆ. ಸೊ ಅದರ ಒಂದು ರೆಫರೆನ್ಸ್ ಇಂದ ಅವರು ಹೇಳ್ತಾ ಇರುವಂತದ್ದು.
ಇವರು ಹೇಳುವ ರಾಜನ್ ದೈವದ ವಿಚಾರ ಇವರು ಹೇಳ್ತಾ ಇದ್ರು. ಈ ಗರ್ಭದ ಗುಡಿಯ ಒಳಗೆ ಹೋಗ್ತಿದ್ರೆ ಅವರು ಹೇಳಿದ್ದು ಸರಿ, ಆ ಗರ್ಭಗುಡಿಯ ಒಳಗೆ ಹೋಗ್ತಿದ್ರೆ ಅಲ್ಲ. ಅದು ರಾಜನ್ ದೈವದ ಒಟ್ಟಿಗೆ ಉಂಟು ಅಂತ ಬಿಟ್ರೆ ರಾಜನ್ ದೈವ ಅಲ್ಲ, ಅದು ಮನೆತನದ ದೈವ. ಇಲ್ಲಿಗೆ ರಕ್ತೇಶ್ವರಿ ಉಂಟು, ಅದೇ ಮೊನ್ನೆ ಪ್ರಶ್ನೆ ಆಗೋದು.
ನಮಗೆ ಅದೇ ಒಂದು ಕ್ಲಾರಿಟಿ ಬೇಕು.
ಅಲ್ಲಲ್ಲ ಸರ್, ಒಂದು ನಿಮಿಷ ಹೇಳಿಬಿಟ್ಟೆ. ಅಲ್ಲಿ ಒಂದು ಕಲ್ಲಲ್ಲಿ ರಕ್ತೇಶ್ವರಿ ಅಂತ ಉಂಟು. ಅವರು ಭಟ್ರನ ವರ್ಗದವರು ಬಂದು ಅದನ್ನು ಪ್ರತಿಷ್ಠೆ ಮಾಡಿದ್ರು ಮತ್ತು ಅವರು ಬರ್ಲಿಲ್ಲ. ಈಗ ಅದು ನಿಯಮ ಅಲ್ಲ, ನನಗೊಂದು ಗುಡಿ ಬೇಕು ಕೇಳ್ತಾ ಉಂಟು. ಈಗ ಇಲ್ಲಿ ಜಾಗ ಇಲ್ಲ, ನಾವೀಗ ಅದರ ಆಚೆ ಕಟ್ಟಿದ್ರೆ ಈ ಕಂಪೌಂಡ್ ವಾಲ್ ಒಳಗೆ ಅದು ಬರ್ತದೆ ಹೊರತು ಅದು ರಾಜನ್ ದೈವ ಆಗುವುದಿಲ್ಲ. ವಾರಾಹಿ ಪಂಜುರ್ಲಿ ಹೇಳುದು ರಾಜನ್ ದೈವ ಅಲ್ಲ, ಖಾಲಿ ಜಾರಂದಾಯ ಮಾತ್ರ ರಾಜನ್ ದೈವ. ಅದಕ್ಕೆ ನೀವು ಹೇಳಿದ ಎಲ್ಲಾ ಕಟ್ಟಲೆಗಳು, ನೀವು ಹೇಳಿದಂತ ಒಳಗೆ ಹೊಕ್ಕುವಂತ ವಿಚಾರಗಳಿರ್ಬೋದು, ಕಡ್ಸಲೆಯನ್ನು ಮುಟ್ಟುವ ವಿಚಾರಗಳಿರ್ಬೋದು, ಎಲ್ಲ ಬರ್ತದೆ. ನಾನು ಸಹ ಅದರಲ್ಲೇ ಇರುವ ಸ್ವಲ್ಪ ಚೂರು ಗೊತ್ತುಂಟು ಅಷ್ಟೇ ಹೊರತು ಇವರಷ್ಟೆಲ್ಲ ಅಷ್ಟು ತಿಳಿಲಿಲ್ಲ, ಸ್ವಲ್ಪ ಪ್ರಯತ್ನ ಅಷ್ಟೇ.
ಸರ್, ನನಗೆ ಇನ್ನೊಂದು ವಾರಾಹಿ ಅಂದ್ರೆ ಯಾರು ಅಂತ ನನಗೆ ಕನ್ಫ್ಯೂಷನ್
ಉಂಟು. ವಾರಾಹಿ ಎಂಬಂತಹ ಹೆಸರಿನ ಬಗ್ಗೆ ಕನ್ಫ್ಯೂಷನ್ಗೆ ಮೊದಲು ಒಂದು ನನಗೆ ಒಂದು ಉದಾಹರಣೆಗಾಗಿ ನಾನೊಂದು ಕೇಳ್ತೇನೆ. ನಿಮ್ಮಲ್ಲಿ ಯಾರಲ್ಲಾದ್ರೂ ಮನೆಯಲ್ಲಿ ಪಂಜುರ್ಲಿ ಹೆಸರಿನ ಒಟ್ಟಿಗೆ ಬೇರೆ ಒಂದು ಹೆಸರಿರುವ ಪಂಜುರ್ಲಿ ಉಂಟ?
ಅದು 56 54 ನಮ್ಮನೆ ಪಂಜುರ್ಲಿಗಳಿದೆ
ಉಂಟಲ್ವಾ? ನಾನು ಅದು 54 ಎಲ್ಲಿಂದ ಬಂತು ಅಂತ ನಿಮ್ಮ ಹತ್ರ ಕೇಳಿದರೆ, ನೀವು ಏನು ಉತ್ತರ ಕೊಡಬಹುದು ಅಂತ.
ಅಲ್ಲಲ್ಲ, ವಾರಾಹಿ ಎಂಬ ಅಲ್ಲ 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 ನಾನು ಅಲ್ಲಲ್ಲ,
ಅಲ್ಲಲ್ಲ, ನನ್ನದೊಂದು ಸರ್, ನನ್ನದೊಂದು ನನ್ನದೊಂದು ರಿಕ್ವೆಸ್ಟ್ ಸರ್, ನಿಮ್ಮದಕ್ಕೆ ಉತ್ತರ ನಿಮ್ಮದಕ್ಕೆ ಉತ್ತರ ಕೊಡಬಹುದು.
ಇಲ್ಲ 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 ಇಲ್ಲ.
ವರ್ತೆ ಅಂತ ಪಂಜುರ್ಲಿ
ಅಲ್ಲ, ವರ್ತೆ ಅಂತ ಹೇಳಿದ್ರೆ ಅದು ಕಲ್ಲುಟ್ಟಿ ಅಂತ ಹೇಳುದು.
1900
ಕಡೆ ಬಡಗಿನಲ್ಲಿ ಅದಕ್ಕೆ ವರ್ತೆ ಅಂತ ಹೇಳುದು, ನಮ್ಮಲ್ಲಿ ಕಲ್ಲುಟ್ಟಿ.
ಒಂದು ನಿಮಿಷ ಹೇಳ್ತೇನೆ. 1980ರಲ್ಲಿ ಕತ್ರಿ ದೇವಸ್ಥಾನದ ಬ್ರಹ್ಮಕಲಶದ ಆಮಂತ್ರಣ ಪತ್ರಿಕೆಯನ್ನು ನಿಮಗೆ ನಾವೀಗ ಕೊಡ್ತೇವೆ. ಒಂದು ನಿಮಿಷ ಕೊಡ್ತೇವೆ. ವಾರಾಹಿ ಪಂಜುರ್ಲಿ ಪ್ರತಿಷ್ಠೆ ಮೀನಾ ಲಗ್ನದಲ್ಲಿ ಅಂತ ಉಂಟು.
ಸರ್, ಅಲ್ಲಿ ಇದೆ ಅಂತ ಹೇಳಿ ಇಲ್ಲಿ ಮಾಡಿಲ್ಲ.
ಯಾವುದು?
ಅಲ್ಲಿ ಇದೆ ಅಂತ ಹೇಳಿ ಇಲ್ಲಿ
ನಾನು ಮಾಡಿದ್ದಲ್ಲ, 200 ವರ್ಷದ ಮೊದಲು ಮಾಡಿದ್ದನ್ನ ನಾನು ಹೇಗೆ ಹುಡುಕ್ಲಿ ಅಣ್ಣ? ನಿಮ್ಮ ಹತ್ರ ಒಂದು ಪ್ರಶ್ನೆ.
ಇನ್ನೂ ಒಂದು ಕ್ವಶನ್. ವರಾಹ ವಾರಾಹಿ ಎಂಬ ಪದದ ಅರ್ಥ ಅದು ಸಂಸ್ಕೃತಕ್ಕೆ ಹೋಗ್ತದೆ. ನಮ್ಮ ತುಳುವರಿಗೆ ಸಂಸ್ಕೃತ ಎಷ್ಟು ಗೊತ್ತುಂಟು. ಮತ್ತೊಂದು,
ಅದು ಭಟ್ರ ಸಂಸ್ಕೃತ ಮಾತನಾಡ್ತಿದ್ದ
ವಾರಾಹಿ ಅನ್ನೋದು ವಾರಿಯರ್ ಗಾಡೆಸ್ಸಿನ ಹೆಸರು, ಸಪ್ತ ಮಾತೃಕೆಯಲ್ಲಿ ಒಬ್ಳು ಪಂಜುರ್ಲಿಗೆ ಹೇಗೆ ಬರ್ತದೆ ಅಂತ
ಅದು ಬ್ರಾಹ್ಮಣ ಒಬ್ಬಳು. ಸರಿ, ಈ ಪ್ರಶ್ನೆಯನ್ನ ನಾವು ನಾಡ್ದು ಏಪ್ರಿಲ್ 21, 22ಕ್ಕೆ ನೇಮ ಮಾಡ್ತಿದ್ದೇವೆ. ನಿಮ್ಮ ನಂಬರ್ ಅನ್ನ ತಗೊಳ್ತೇವೆ, ನೀವು ದೈವದ ಹತ್ರವೇ ಕೇಳಬೇಕು.
ತಪ್ಪಾಗ್ತದಲ್ಲ.
ತಪ್ಪಲ್ಲ, ನಮಗೆ ಗೊತ್ತಿಲ್ಲ ಸರ್. ಹೆಸರು ಇಟ್ಟದ್ದು ನಾನಲ್ಲ, ನನ್ನ ಸಮಿತಿ ಅಲ್ಲ, ಇಲ್ಲಿರುವ ಯಾವ ವ್ಯಕ್ತಿಗಳು ಅಲ್ಲ. ಈ ಕ್ಷೇತ್ರಕ್ಕೆ ಬರುವಾಗಲೇ ಆ ಬೋರ್ಡ್ ಉಂಟು ವಾರಾಹಿ ಪಂಜುರ್ಲಿ. ಚರಿತ್ರೆಯಲ್ಲಿ ಮೊದಲಿಂದ ಬ್ರಾಹ್ಮಣರು ನಂಬಿಕೊಂಡು ಬಂದ ವಾರಾಹಿ ಪಂಜುರ್ಲಿ ಅಂತ ಉಂಟು.
ಒಂದು ಪ್ರಶ್ನೆ, ಗೊಂದಲಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ಅವ್ರು ಕೇಳ್ತಾ ಇರೋದ್ರಿಂದ ಚರಿತ್ರೆಯಲ್ಲಿ ಏನಾದ್ರೂ ಇದೆಯಾ?
ಇಲ್ಲಿಯ ಚರಿತ್ರೆಯಲ್ಲಿ ಉಂಟು.
ಉಂಟಾ?
ಉಂಟು.
ಅದ್ರ ಬಗ್ಗೆ ಏನಾದ್ರೂ
ಇಲ್ಲ, ಸ್ಪಷ್ಟೀಕರಣ ಅಲ್ಲ. ಇಲ್ಲಿಯ ಚರಿತ್ರೆಯ ಬಗ್ಗೆ ಕೇಳಿದಾಗ ಅದು ನಮ್ಮದು ವಾರಾಹಿ ಪಂಜುರ್ಲಿ ಅಂತ ಹೇಳಿದ್ರು ಅಷ್ಟೇ.
ಸರ್, ಈಗ ಇನ್ನೊಂದು ಪ್ರಶ್ನೆ. ಈಗ ಈ ರೀತಿಯ ಗೊಂದಲಗಳಿಗೆ ಕಾರಣ ಆಗುವಂತದ್ದು, ಈಗ ನೀವು ನಮ್ಮ ಚಿತ್ರೀಕರಣಗಳನ್ನ ನೀವು ತಡಿತೀರಾ ಅಂದ್ರೆ ನೀವು ಎಷ್ಟು ಮಾಡಿ ಹೋಗ್ತೀರಾ ಅಂದ್ರೆ ಯಾರೋ ಒಬ್ರು ಮತ್ತೆ ಅದನ್ನ ಮಾಡ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಮೊನ್ನೆ ಅಷ್ಟೇ ಎಣ್ಣೆ ಬೂಳ್ಯದ ನಂತರದ ಪ್ರಕ್ರಿಯೆಗಳು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡಿದೆ. ಅಂದ್ರೆ ಅನೇಕ ಸಂದರ್ಭಗಳಿಂದ ಒಂದು ದೈವಾರಾಧಕರ ಕೆಲವೊಂದು ಸಂಘಟನೆಗಳನ್ನ ಕಟ್ಟಿಕೊಂಡು ಅವರು ಈ ರೀತಿ ದೈವಸ್ಥಾನಗಳಲ್ಲಿ ಚಿತ್ರೀಕರಣಗಳನ್ನು ನಿಷೇಧ ಮಾಡಬೇಕು, ಮಾಡ್ಲೇಬಾರ್ದು ಅನ್ನುವಂಥದ್ದನ್ನ ಮಾಡ್ತಾ ಇದ್ದಾರೆ. ಅದನ್ನು ಯಾಕೆ ಅಳವಡಿಸಿಕೊಳ್ಳುವಂತದ್ದು ಆಗ್ತಾ ಇಲ್ಲ? ಈಗ ಕುತ್ತಾರಿನಲ್ಲಿ ಒಂದು ಕೊರಗಜ್ಜನ ದೇವಸ್ಥಾನ ಇದೆ, ಅಲ್ಲಿ ಇವತ್ತಿಗೂ ಕೂಡ ಅಲ್ಲಿ ಆರಾಧನಾ ಕ್ರಮಗಳು ಅಂತಲ್ಲ, ಅಲ್ಲಿ ದೇವಸ್ಥಾನವನ್ನೇ ಚಿತ್ರೀಕರಣ ಮಾಡ್ಲಿಕ್ಕೆ ಅವಕಾಶಗಳಿಲ್ಲ. ಯಾಕಂದ್ರೆ ಇದು ನಮಗೆ ನೀವು ಅನ್ವಯಿಸಿದ್ರು ಕೂಡ ಅದನ್ನ ನಾವು ಒಪ್ಕೊಂಡು ಹೋಗ್ತೀವಿ. ಹಾಗಾಗಿ ಅದನ್ನ ಯಾಕೆ ಯಾವ ದೇವಸ್ಥಾನಗಳಲ್ಲಿ ಇದನ್ನು ಅಳವಡಿಸಿಕೊಳ್ಳುವ ಪ್ರಕ್ರಿಯೆಗಳಾಗ್ತಾ ಇಲ್ಲ? ಈಗ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗಿರುವ
ಮಾಡ್ಬೋದು. ಅಲ್ಲ, ನಿಮ್ಮ ಒಂದು ಸಲಹೆಯನ್ನ ಖಂಡಿತವಾಗಿ ಆಡಳಿತ ಮಂಡಳಿಯವರ ಹತ್ರ ನಾವು ಕೂತು ಮಾತನಾಡಬಹುದು.
ಸರ್, ಇದರ ಆಯ್ತು, ಈಗ
ಇಲ್ಲಿಂದಲ್ಲ, ಎಲ್ಲಾ ಕಡೆಯಲ್ಲಿ ಟಿವಿ ಮಾಧ್ಯಮ ಲೈವ್ ಕೊಡುವುದನ್ನ ನಿಲ್ಲಿಸಿದ್ರೆ, ಅಥವಾ ಯಾರೇ ಇರಲಿ ಅವರವರ ಪರ್ಸನಲ್ ಮೊಬೈಲ್ ಇಂದ ತೆಗೆದ್ರು ನಿಲ್ಲಿಸಿದ್ರೆ ಸುಮಾರು ಸಮಸ್ಯೆಗಳು ಬಗೆಹರಿಸಬಹುದು, ಭಕ್ತಿ ತುಂಬಾ ಜಾಗೃತ ಆಗಬಹುದು ಅಂತ ನನ್ನ
ಸರ್. ಇದರ ಜೊತೆಗೆ ಇದು ನಿಮಗೆ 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 ಅಂತಲ್ಲ, ಎಲ್ಲರಿಗೂ ಕೂಡ, ಅದು ಎಲ್ಲರಿಗೂ ಕೂಡ ಈ ಚಿತ್ರೀಕರಣದ ಜೊತೆ ಜೊತೆಗೆ ಸಿನಿಮಾಗಳಲ್ಲೂ ಕೂಡ ದೈವಾರಾಧನೆಯನ್ನು ಬಳಸುವಂತದ್ರ ವಿರುದ್ಧ ಎಲ್ಲರೂ ಸೇರ್ಕೊಂಡು ನಿರ್ಣಯ ಮಾಡಿದ್ರೆ ಏನ್ ತಪ್ಪಾಗುತ್ತೆ ಅಂತ. ಯಾಕಂದ್ರೆ ಅದು ನಮ್ಮ ನಂಬಿಕೆ.
ಎಲ್ಲರೂ ಸೇರಿದ್ರೆ ತಪ್ಪಾಗುತ್ತೆ.
ಅಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡ್ಬೇಕು. ಯಾಕಂದ್ರೆ ಅದು ನಮ್ಮ ನಂಬಿಕೆ, ಈ ನೆಲದ ಅಲ್ಲ, ಈ ನೆಲದ ನಂಬಿಕೆಯನ್ನ ಯಾವ್ದೋ ಯಾರೋ ಒಬ್ಬ ನೋಡ್ಬೇಕು, ಯಾರೋ ದೇಶದ ವಿದೇಶದ
ಏನಾಯ್ತು ಹೇಳ್ತೇನೆ, 76ರಲ್ಲಿ ತುಳುನಾಡ ಸಿರಿ ಅಂತ ಅಲ್ಲಲ್ಲ ಬಂತು. ಒಂದು ಒಬ್ಬೊಬ್ಬರು ಸ್ಪಷ್ಟೀಕರಣ ಕೊಡುದು, ನಾನಲ್ಲ.
ಅಲ್ಲ ಸರ್, ಕೊಡುವವರು ಕೊಡ್ತಾರೆ. ಆಗ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಇರ್ಲಿಲ್ಲ.
ನಾನೀಗ ಕರಿಬಹುದು ಸರ್ ಎಲ್ಲರನ್ನು, ಎಲ್ಲಾ ದೈವಸ್ಥಾನದವರು ಸೇರುದಿಲ್ಲ.
ಇಲ್ಲ ಇಲ್ಲ ಸರ್, ಸೇರ್ಬೇಕು ಸರ್. ಯಾಕೆ ಯಾಕೆ ಸೇರುದಿಲ್ಲ ಎಲ್ಲರೂ? ಅಲ್ಲ, ನೀವೆಲ್ಲರೂ ದೈವಾರಾಧನೆ ಮಾಡ್ತೀರಂದಾಗ ನೀವೆಲ್ಲರೂ ಸೇರ್ಬೇಕು, ನಿಮ್ಮ ಪರವಾಗಿ ಎಲ್ಲರೂ ನಿಲ್ಬೇಕು, ನಾವು ನಿಲ್ತೇವೆ
ಸರ್. ಇಲ್ಲಿಗೀಗ ಎಲ್ಲ ದೈವಸ್ಥಾನದವರನ್ನು ಹೇಳಿಕೆ ಕೊಟ್ಟಿದ್ದೇವೆ, ಯಾರು ಬರಲಿಲ್ಲ?
ಯಾಕೆ ಬರುದಿಲ್ಲ? ಇದು ಪ್ರಶ್ನೆ ನೋಡಿ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂದ್ರೆ ನೀವು ದೈವಾರಾಧನೆಗಳೆಲ್ಲ ಆ ರೀತಿಯಾಗಿ ಆಗುವಾಗ ಅದೇನ್ ತಪ್ಪಾಗುತ್ತೆ? ಅದನ್ನ ನೀವು
ನಮಗೆ ಚಿತ್ರೀಕರಣ ಬೇಡ ಹೇಳ್ತಾರೆ.
ಅಲ್ಲಲ್ಲ.
ನಾಳೆಯಿಂದ ಒಂದು ಕಡೆಯಲ್ಲಿ ನಾಡದಿಂದ ನೇಮ ನಡೀತದೆ, ಅಲ್ಲಿಂದ ಲೈವ್ ಶುರು ಆಗ್ತದೆ.
ನೋಡಿ, ಇದು ತಪ್ಪಲ್ಲ, ಇದು
ಇನ್ನೊಂದು ಏನಂತ ಹೇಳಿದ್ರೆ ಅಲ್ಲಲ್ಲ.
ಅಲ್ಲ, ನಾನು ಹೇಳುದು, ನಾವು ಸೇರ್ಬೋದು. ನೀವು ಹೇಳಿದ ಹಾಗೆ ಒಂದು ನಾವು ನಮ್ಮ ಕ್ಷೇತ್ರದಿಂದ ನಾವು ಮೀಟಿಂಗ್ ಕರೆದು ಸೇರ್ಬೋದು, ಚಿತ್ರೀಕರಣ ನಮ್ಮಲ್ಲಿ ನಿಲ್ಲಿಸುವ. ಅಥವಾ ಇದೇ ರೀತಿ ಈಗ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಇದರ ಮೊದಲು ನಾನು ಆ ಹೆಸರು ತೆಗೆಯುವುದು ಬೇಡ. ತಮ್ಮಣ್ಣ ಶೆಟ್ರು ನಾವು 20 ವರ್ಷದ ಮೊದಲು ಒಳ್ಳೆಯ ಆತ್ಮೀಯರಾಗಿ ಅವರ ವಿಚಾರಗಳು ಕೆಲವೊಂದು ಹೌದು ಅಂತ ಕಾಣ್ತಾ ಇದೆ. ತೋಡದ ನೀರು ಗುಡ್ಡೆದ ತುಪ್ಪ ಏನೋ ಒಂದು ಸುಧಾರಣೆ ತರ್ತಾರೆ ಅಂತ ಎಣಿಸೋದು. ಈಗ ಈ ಕ್ಷೇತ್ರವನ್ನು ತಗೊಳ್ಳಿ, ಎಲ್ಲಿಂದ ತರುವುದು ನೀರನ್ನು? ಎಲ್ಲಿಂದ ಕಾಟು ಪುಷ್ಪ ಗುಡ್ಡೆ ಪುಷ್ಪವನ್ನು ತರಬೇಕು? ಒಂದು ಸುಧಾರಣೆ, ಇಲ್ಲಿಯೇ ಬದಿಯಲ್ಲಿ ಕೇಪುಳ ಗಿಡವನ್ನು ನಡುವಂತ ಸುಧಾರಣೆ, ಅಥವಾ ಬಾವಿಯ ನೀರು ತೋಡಿನಾಗೆ ಹರಿಯುವಂತ ಇಂಥದ್ದು ಮಾಡ್ತಾರೆ ಅಂತ ಎಣಿಸಿ ಇವರು ಇವರ ಪ್ರಚಾರ ಹೋದ ದೈವಾರಾಧನೆ ಕಟ್ಟುಗಳಲ್ಲಿ ಸಿಕ್ಕುವಂತಹ ವಸ್ತುಗಳು ಈಗಿನ ಕಾಲದಲ್ಲಿ ಸಿಗ್ತಾ ಇಲ್ಲ.
ಸರ್, ಈಗ ನಿಮ್ಗೆ ಅನಿಸುತ್ತಾ?
ಇದಕ್ಕೆ ಎಲ್ಲ ಟೀಮಿನವರು ಸೇರಿ ಅದನ್ನು ಸರಿ ಮಾಡ್ತಾರೆ ಅಂತ ಹೋರಾಟವನ್ನ ಮಾಡಿದ್ರೆ ನಮ್ಮ ಸಮಿತಿ ಅದರ ಎದುರು ನಿಲ್ತದೆ.
ಸರ್, ಈಗ ಒಂದೇ ಅಲ್ಲ, ಒಂದೇ ಒಂದೇ ರೀತಿಯ ಅಭಿಪ್ರಾಯ ಹೊಂದಿದ್ದ ದೈವಾರಾಧನೆಗೆ ಈಗ ತಮ್ಮಣ್ಣ ಶೆಟ್ಟರ ಅಭಿಪ್ರಾಯಕ್ಕೂ ಸಮಾನವಾದಂತ ಅಭಿಮಾನಿ ವರ್ಗ ಇದೆ ಅಂತ ನಾನು ಅನ್ಕೊಂತೀನಿ. ಇದೆ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಇದೆ ಸರ್. ಇಲ್ಲ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಅಕೌಂಟ್ಗಳಲ್ಲಿ ಮಾತಾಡ್ತಾ ಇಲ್ಲ.
ಫೋನ್ ಮಾಡಿದ್ದೇವೆ.
ಅಲ್ಲ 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 ಅಲ್ಲ, ಅದಲ್ಲ, ಅದು ಬೇರೆ ಸರ್. ಕ್ಷೇತ್ರಕ್ಕೆ ಯಾರು ನೀವು ಅವರ ಜಾಗಕ್ಕೆ ಹೋಗುದಿಲ್ಲ, ಅವರು ನಿಮ್ಮ ಜಾಗಕ್ಕೆ ಬರುದಿಲ್ಲ. ಅದು ಅದು ಸಹಜ ವಾಸ್ತವ. ನಾವು ಬಂದಾಗ ಎಲ್ಲರೂ ಬರಲ್ಲ.
ನಾವು ರೆಡಿ ಇದ್ದೇವೆ.
ಅಲ್ಲ ಅಲ್ಲ, ಅದು ಕರೆಕ್ಟ್. ಅಲ್ಲಿ ಹೇಳಿದ್ ನಾನು, ಅವರಿಗೂ ಅವರ ವಾದಕ್ಕೂ ಒಂದು ಇದೆ.
ಮೀಡಿಯಾದಲ್ಲಿ ಕೂತ್ಕೊಂಡು ನಮಗೆ ಬಕೆಟ್ ಟಿಕೆಟ್ ಅಂತ ಮಾತನಾಡುವ ವ್ಯಕ್ತಿ ದೈವಾರಾಧನೆಯನ್ನ ಹೊಗಳುವ ದಾಟಿ ಅವನ ವ್ಯಕ್ತಿತ್ವದಲ್ಲಿ ಕಾಣ್ತದೆ. ಒಂದು ದೈವಾರಾಧನೆಯನ್ನ ನಿಜವಾಗಿ ಜೀವನದಲ್ಲಿ ಆಧಾರಣೆ ಮಾಡಿದಾನೆ ಅಂತಾದ್ರೆ ಅವನ ಮನೆತನದ ದೈವದ ಎದುರು ನಾನು ಬರ್ತೇನೆ, ನೀವು ನನ್ನ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಚಿನ್ನ ಕದ್ದ ಕೇಸ್ ಇನ್ನೂ ಬಾಕಿ ಉಂಟು.
ಅಲ್ಲ, ಬೇಡ.
ನಿನ್ನೆ ರಾತ್ರಿ ಒಬ್ಬರು ಫೋನ್ ಮಾಡಿದ್ರು, ನೀವು ಇಲ್ಲಿ ಬನ್ನಿ ಅಂತ ಹೇಳಿ. ಯಾಕೆ ಹೇಳ್ತಾರೆ? ಕೊಂಡಾನ ಕ್ಷೇತ್ರ, ನಾನು ಕ್ಷೇತ್ರದ ಹೆಸರು ತೆಗಿತೇನೆ, ಚಿನ್ನದ ಕೇಸು ಬಾಕಿ ಉಂಟು. ಅವರ ಮನೆತನದ ಷಣ್ಮುಖ ದೇವಸ್ಥಾನ, ನೀವು ಮೀಡಿಯಾದವರು ಬರ್ತೀರಿ ಅಂದಾಗ ನಾನು ಕರ್ಕೊಂಡು ಹೋಗ್ತೇನೆ. ಅಲ್ಲಿ ಹೇಳಿದ್ರು ಇಡಗು ಬಲೆ ನೆಲ ಮುಟ್ಟುದು ಪಾತ್ರೆಯಲ್ಲಿ ಹೇಳಿದ್ರು. ಒಂದು ದೈವಸ್ಥಾನದ ಚಿನ್ನವನ್ನ ಕದ್ದು ಒಂದು ಏನೆಲ್ಲ ಮಾಡಿಕೊಂಡು ದೈವದ ವಿಚಾರ ಮಾತನಾಡಲಿಕ್ಕೆ ಅರ್ಹತೆ ಇಲ್ಲ ಅಂತ ನಾನು ಹೇಳ್ತೇನೆ. ನೀವು ಏನ್ ಬೇಕಾದ್ರೆ ಹೇಳಿ, ನಾನು ಬಕೆಟ್ ಇಡ್ತಾನೆ ಹೇಳಿದಕ್ಕೆ ರೆಡಿ ಇಲ್ಲ. ಒಂದು ದೈವದ ಚಿಂತನೆ ಮಾಡ್ತಾನೆ ಅಂತ ಆದ್ರೆ ದೈವಕ್ಕೆ ತಪ್ಪು ಬೈಲೇಬಾರ್ದು. ದೇವರನ್ನು ಆರಾಧನೆ ಮಾಡ್ತಾನೆ ಅಂತ ಆದ್ರೆ ದೇವರಿಗೆ ಬೈಲೇಬಾರ್ದು. ಅದು ನಮ್ಮ ನಾಲಿಗೆಯಲ್ಲಿ ಬರಬಾರ್ದು. ಬಂತು ಅಂತಾದ್ರೆ ಆಡಂಬರ ನಾಟಕ ಅಂತ ಹೇಳ್ತೇನೆ ನಾನು. ಎಂಜಿನ ಅಂತ.
ಅಲ್ಲ, ಇನ್ನೊಂದೆಂತ ಗೊತ್ತುಂಟಾ ಈಗ?
ನೀವು ಹೇಳ್ಬೋದು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅಂತ, ಅಲ್ಲಿ ಉಳಿದದ್ದು ಓದುದಿಲ್ವಾ ನೀವು? ಬಾಂಬೆ ಲಿಸ್ಟ್ ಹಿಡಿಸಿದ ಕೆಳಗೆ ಓದಿ ಸರ್.
ಇದೆ, ಅದು ಓದ್ತೇವೆ, ಓದೋದಂತಲ್ಲ, ಓದ್ತೇವೆ, ನೋಡಿದ್ದೇವೆ, ಓದ್ತೇವೆ.
ಅಲ್ಲಲ್ಲ, ನೀವು ನೀವು ಟಿವಿ ಮಾಧ್ಯಮ ಹೇಳಿದ ಮೇಲೆ ನೀವು ಟಿವಿ ಮಾಧ್ಯಮಕ್ಕೆ ಅಗೇನ್ಸ್ಟ್ ಹೋಗುದಿಲ್ಲ, ಅದು ವೃತ್ತಿ ಧರ್ಮ ಅಂತ ಹೇಳ್ತಾರೆ. ದೈವಕ್ಕೆ ಬೈಬಾರ್ದು. ಮತ್ತೆ ವಾರಾಯಿ ಪಂಜುರ್ಲಿ ಯಾಕೆ ಅಂತ ನನ್ನ ಹತ್ರ ಕೇಳಬಾರ್ದು. ನನ್ನ ಅಪ್ಪ ತಂದದ್ದಲ್ಲ, ನನ್ನ ಅಜ್ಜ ತಂದದ್ದಲ್ಲ. ಈ ಜಾಗದಲ್ಲಿ ಮೊದಲಿಂದ ಉಂಟು, ಅದನ್ನ ಹೆಸರು ತೆಗಿಲಿಕ್ಕೆ ನನಗೆ ಅಧಿಕಾರ ಇಲ್ಲ. ಸತ್ಯವಾ? ನಿಮ್ಮ ನಿಮ್ಮ ಮನೆಯ ಪಂಜುರ್ಲಿ, ನಿಮ್ಮ ನಿಮ್ಮ ಮನೆಯ ದೈವಸ್ಥಾನಕ್ಕೆ ನಾನು ಕೈ ಹಾಕ್ಲಿಕ್ಕೆ ಆಗ್ತದ? ಇಲ್ಲಿ ಆಡಳಿತ ಮಂಡಳಿ ಉಂಟು, ಇಲ್ಲಿ ಒಂದು ರೀತಿ ನಿಯಮ ಉಂಟು, ಅದು ಮಾತ್ರ ಆಗ್ತದೆ.
ಸರ್, ಅಲ್ಲಿ ಪ್ರಶ್ನೆ ಇದ್ದದ್ದು, ಇವರು ಕೇಳಿದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ದೈವಾರಾಧಕರಾಗಿ ವಾರಾಹಿ ಪಂಜುರ್ಲಿ ಆ ಹೆಸರಿನಲ್ಲಿ ಏನು ಕತೆ ಇದೆ, ಆ ಕಥೆಯ ಬೇಸಿಸ್ ಮೇಲೆ ವಾರಾಹಿ ಪಂಜುರ್ಲಿ ಅನ್ನುವಂತ ಹೆಸರು ಹೇಗೆ ಬಂತು ಅಂತ ಅವರು ಕೇಳಿದ್ರು. ಅದಕ್ಕೆ ನೀವು
ಅಲ್ಲಲ್ಲ, ಹೆಸರು ಹೇಗೆ ಬಂತು ಅಂತ ನೀವು ಮೊದಲು ಬರ್ಬೇಕು. ಅವ್ರು ಪ್ರಾರ್ಥನೆ ಹೇಳಿದ್ರು, ನಮ್ಮ ಉಮೇಶರು ಆ ದಿವಸ ಪ್ರಾರ್ಥನೆ ಹೇಳಿದ್ದಾರೆ.
ಮೊದಲು ಬರ್ಲಿಲ್ಲ, ಈಗ ಬಂದಿದೆ.
ಅಲ್ಲಲ್ಲ, ನಾನು ಅವ್ರ ಹತ್ರ ಪ್ರಾರ್ಥನೆ ಬಂದದನ್ನು ನಿಮಗೆ ಹೇಳಬೇಕು, ನಾವು ಬರೆದು ಕೊಡ್ತೇವೆ ಪ್ರಾರ್ಥನೆ. ಪ್ರಾರ್ಥನೆಯಲ್ಲಿ
ಪಾರ್ದನದ ಅರ್ಥ ಹೇಳ್ಬೋದಲ್ಲ, ಪಾರ್ದನದಲ್ಲಿ ಏನ್ ಅರ್ಥ ಉಂಟು ಅದನ್ನು ನೀವು ಸ್ಪಷ್ಟವಾಗಿ ಕನ್ನಡದಲ್ಲಿ ಹೇಳ್ಬೋದು.
ನನಗೆ ಪ್ರಾರ್ಥನೆ ಹೇಳುವವರು ಅವರು, ದೈವನ ಅರ್ಥ. ನಾನು ಪ್ರಾರ್ಥನೆ ಹೇಳಲಿಕ್ಕೆ ಆಗುದಿಲ್ಲ.
ಈಗ ಈಗ ಒಂದು ನಮ್ಮ ಇವ್ರು ಹೇಳಿದ್ರು ಏನಂತ ಹೇಳಿದ್ರೆ, ಟಿವಿಯಲ್ಲಿ ಬಂದ ನಂತರ ಟಿವಿಯಲ್ಲಿ
ಇನ್ನೊಂದು ರಿಕ್ವೆಸ್ಟ್, ಕೊಂಡಾಣ ಕ್ಷೇತ್ರದವರು ಮತ್ತು ಷಣ್ಮುಖ ದೇವಸ್ಥಾನದವರು, ನಮ್ಮ ದೇವಸ್ಥಾನ ನಿಮಗೆ ಟಿವಿಯಲ್ಲಿ ತುಂಬಾ ಫೇಮಸ್ ಇರುವ ಸತ್ಯವಾದಿಗಳು, ಅದರ ಒಟ್ಟಿಗೆ ಕಲ್ಲಡ್ಕದಲ್ಲಿ ಒಂದು 10 ಮಂದಿ ನಮಗೆ ನಂಬರ್ ಕೊಟ್ಟಿದ್ದಾರೆ, ಒಂದು ದೊಡ್ಡ ದೊಡ್ಡವರು ನಂಬರ್ ಕೊಟ್ಟಿದ್ದಾರೆ ನಮಗೆಲ್ಲ. ಈಗೀಗೆಲ್ಲ ದೇವಸ್ಥಾನದಲ್ಲಿ ಬೋರ್ಡ್ ಹೊಡೆದು ಹಾಕಿದ್ದು, ಕಟ್ಸಲಿಗೆ ಹೊಡೆದದ್ದೆಲ್ಲ ಅವರನ್ನೆಲ್ಲ ಕರಿತೇವೆ. ನೀವು ಇಷ್ಟು ಮಂದಿ ಒಂದು ವ್ಯವಸ್ಥೆ ಮಾಡಿ ಕೊಡ್ತೇವೆ ಸರ್.
ಕರೀರಿ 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 ಕರೀರಿ.
ಸಾರ್ವಜನಿಕ ಚರ್ಚೆ ಅಂತ ಅವರು ನಿಮ್ಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ, ನಾವು ಸಾರ್ವಜನಿಕ ಚರ್ಚೆಗೆ ರೆಡಿ ಇದ್ದೀವಿ.
ಅಲ್ಲ, ನಾವು ಇಷ್ಟು ಮಂದಿಯನ್ನು ಅವರಿಗೆ ಕೂತ್ಕೊಳ್ಬೇಕು ಅಂತ ಉಂಟಂತೆ.
ಹಾ, ಕರೀರಿ ಕರೀರಿ ಸರ್.
ಅವರ ಮನೆತನದವರು, ನೀವು ವ್ಯವಸ್ಥೆ ಮಾಡಿ, ನಾವು ಕೂತ್ಕೊಳ್ತೀವಿ.
ಇಲ್ಲ, ಯಾವ ಇಲ್ಲ, ಯಾವುದಕ್ಕೂ ಮುಕ್ತ ಅವಕಾಶ ಇದೆ, ಯಾರು ನೀವು ಕರೀರಿ ಅವರ.
ಸರ್, ನಿಮ್ಮ ಹತ್ರ ಕೇಳುದು, ಯಾರ್ದಾರು ಮನೆಯಲ್ಲಿ ಒಂದು ಎರಡು ರಿಕ್ವೆಸ್ಟ್ ಮಾಡಿದ್ರು, ವರ್ತೆ ಪಂಜುರ್ಲಿ ಯಾರ್ದಾರು ಮನೆಯಲ್ಲಿ ಉಂಟ? ನಿಮ್ಮ ಕೂತವರಲ್ಲಿ ಯಾರ್ದಾರು ಉಂಟಾ ಸರ್? ದಯಮಾಡಿ ಸತ್ಯ ದೈವದ ಎದುರಿದ್ದೇವೆ. ಪ್ರತಿಯೊಬ್ಬರ ಮನೆಗೆ ಬಂದ ಕತೆ ಉಂಟು.
ಆದ್ರೆ ಆ ಕಥೆಗೂ ಮುನ್ನ ಆ ಹೆಸರಿಗೊಂದು ಇತಿಹಾಸ ಇದೆ. ಇವ್ರು ಕೇಳ್ತಾ ಇರೋದು ಏನು ಅಂದ್ರೆ, ಇಲ್ಲಿಗೆ ಯಾವ ತರ ಬಂತು ಅಂತ ಕೇಳಿದಲ್ಲ, ವಾರಾಹಿ ಪಂಜುರ್ಲಿ ಇತಿಹಾಸ ಏನು ಅಂತ ಕೇಳಿದ್ರು.
ಈ ಕ್ಷೇತ್ರದಲ್ಲಿ ಆರಾಧನೆಗೊಳ್ತಿರುವಂತಹ ಜಾರಂದಾಯನಿಗೆ ಭಟ್ರ ಮನೆಯಿಂದ ಬಂದಂತ ವಾರಾಹಿ ಪಂಜುರ್ಲಿ ಮತ್ತು ರಕ್ತೇಶ್ವರಿ ಇಲ್ಲಿ ಬಂದಂತ ಮೊದಲಿಂದ ಉಂಟು. ಹೊಸತ್ತು ಪ್ರತಿಷ್ಠೆ ಮಾಡಿದ್ರೆ ನೀವು ಕೇಳಬಹುದು, ಪ್ರಶ್ನೆಯಲ್ಲಿ ಬಂತ. ಈಗ ಪ್ರಶ್ನೆಯಲ್ಲಿ ಎಷ್ಟೋ ದೈವಗಳು ಬಂದು ಹೊಸತು ಹೊಸತು ಪ್ರತಿಷ್ಠೆಯನ್ನು ಮಾಡ್ತಾರೆ, ಅದು ಉಂಟಂತೆ, ಇನ್ನೊಂದು ನಾಗ ಉಂಟಂತೆ. ಅವರಿಗೆ ಜ್ಯೋತಿಷ್ಯ ಶಾಸ್ತ್ರ ಆಧಾರ ಆಗ್ತದೆ.
ಇಲ್ಲಿ ನಾವು ಯಾವಾಗದಿಂದ ಬಂದಿದ್ದೇವೆ ಆ ದಿವಸದಿಂದ ವಾರಾಹಿ ಪಂಜುರ್ಲಿ ಉಂಟು. ನಮಗೆ ನೀವೆಲ್ಲ ಸಂಶಯ ಬಂದಾಗಿ ಅದು ವಾರಾಹಿಯ, ಅದು ಪಂಜುರ್ಲಿಯ, ಅದು ಬ್ರಾಕೆಟ್ ಅಲ್ಲಿಯ, ಅದು ಬೊಮದಲ್ಲಿಯ ನಮಗೆ ಬರಲಿಲ್ಲ. ತಾಯಿ ಅಂತ ಹೇಳಿದ ಮೇಲೆ ವಾರಾಹಿ ಪಂಜುರ್ಲಿ ದೇವತೆ, ಅದು ಧರ್ಮದೇವತೆ, ಜಾರದಾಯನೊಟ್ಟಿಗೆ ಉಂಟು ಎಂಬ ಭಾವನೆಯನ್ನು ಬಿಟ್ಟರೆ ನಮಗೆ ಸಂಶಯ ಬರಲಿಲ್ಲ. ನಿಮ್ಮ ಸಂಶಯವನ್ನ ನಾವು ತಂತ್ರಿಗಳ ಮುಖಾಂತರ ನಿವಾರಣೆ ಅಥವಾ ಯಾರ ಹತ್ರ ಕೇಳಬೇಕಿದ್ರೆ ಕೇಳ್ತೇವೆ. ಆದ್ರೆ ಪ್ರತಿಯೊಂದು ದೈವ ಈಗ
ನಾನೊಂದು ಕುರುಡಾಗಿ ಒಂದು ದೈವವನ್ನು ನಂಬಿದ್ದೇನೆ ಅಂತ ಇನ್ಯಾರೋ ನನ್ನ ಹತ್ರ ಬಂದು ನನ್ನ ಮನೆ ದೈವದ ಬಗ್ಗೆ ಕೇಳ್ತಾರೆ. ಆವಾಗ ನಾನು ಎತ್ತ ಹೇಳುದು, ನನಗೆ ಗೊತ್ತಿಲ್ಲ, ನನ್ನ ಅಪ್ಪ ಮಾಡಿದ್ದಾರೆ, ನಾನು ಕುರುಡಾಗಿ ನಂಬಿದ್ದೇನೆ ಅಂತ ಹೇಳಿದಾಗ
ಗೊತ್ತಿಲ್ಲ. ಅಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ಭಕ್ತಿ ನಿಮ್ಮ ಒಳಗೆ ಇದ್ರೆ ಅವನಿಗೆ ಕೇಳುವ ಪ್ರಶ್ನೆ ಇಲ್ಲ ಸರ್.
ಅಲ್ಲ, ಶ್ರದ್ಧೆ ಭಕ್ತಿ ಇಲ್ಲದೆ ನಾನು ಕೇಳುದಲ್ಲ.
ಒಂದು ನಿಮಿಷ, ಅವನಿಗೆ ಕೇಳುವ ಪ್ರಶ್ನೆ ಇಲ್ಲ. ನಾವು ಮನೆತನದವರು ಸೇರಿ, ಎಲ್ಲರೂ ಸೇರಿ ಮನೆತನದವರು ಹೂವರಿ ಹಾಕುದು. ದೈವದ ಹೆಸರು ಹೇಳಿ ಕಲ್ಲುಟ್ಟಿ ಬಂಜಲ್ಲಿ, ಗುಳಿಗ ಇತ್ಯಾದಿಗಳು, ನಾಲ್ಕು ರಾಜನ್ ದೈವ, ಉಳಿದ ದೈವಗಳು, ಕೊನೆಗೆ ಮೂಲೆಯಲ್ಲಿ ಒಂದು ದೈವ ಉಂಟು. ಇದು ನಮ್ಮ ಮನೆತನವನ್ನು ಕಾಪಾಡುವ ದೈವ ಅಂತ.
ಹಾಗಾದ್ರೆ ಎಲ್ಲ ಭೂತಕ್ಕೊಂದು ಹಿನ್ನೆಲೆ ಇದೆಯಲ್ಲ, ಅದನ್ನು ನಾವು ಹಾಗಾದ್ರೆ ಅದು ಪ್ರಾರ್ಥನೆ ಹಾಡೋದು ಹಾಗೆ
ಹಾಡಿದಾರಲ್ಲ, ಪ್ರಾರ್ಥನೆ ಹಾಡಿದಾರೆ.
ಅಲ್ಲ, ಹಾಗಲ್ಲ ಹಾಗಲ್ಲ. ಈಗ ಒಂದು ದೈವಕ್ಕೆ ನೀವು ಹಾಗೆ ಹೇಳುವಾಗ ಆ ತರ ಒಂದು ಪ್ರಶ್ನೆ ಬರ್ತದೆ.
ಸಂಶಯದಿಂದ ನೋಡ್ತಿದ್ದೀರಿ.
ಅಲ್ಲ, ಸಂಶಯ ಅಲ್ಲ ಸರ್.
ಆ ತರ ಮಾಡುವುದಾದ್ರೆ ಇಡೀ ನಮ್ಮ ಹಿಂದೂ ಸಮುದಾಯಕ್ಕೆ ನೀವು ಅವಮಾನ
ಸಂಶಯ ಅಲ್ಲ.
ನೀವು ಅರ್ಥ ಮಾಡಿಕೊಂಡದ್ದು ತಪ್ಪಾಗಿದೆ.
ಹಿಂದೂ ಅವಮಾನ ಮಾಡ್ತಾರೆ.
ಸಂಶಯದಿಂದ ಕೇಳಲಿಲ್ಲ.
ನೀವೊಂದು ದೇವರನ್ನು ನೀವು ಇದೆ ಅದರ ಹಿಸ್ಟ್ರಿ ಹೇಳ್ಬೇಕಂತ ಆದ್ರೆ ನಾವು ಇಲ್ಲಿ ಯಾವ ಮಟ್ಟಿಗೆ ಬಂದಿದ್ದೇವೆ ನಾವು ಇಲ್ಲಿ ನೋಡಿ. ನೀವು ದೇವರನ್ನು ನಂಬುದಿಲ್ವಾ? ಅಲ್ಲ, ನೀವು ದೇವರನ್ನು ನಂಬುದಿಲ್ವಾ? ನೀವು ನಾವು ಈಗ ಕೇಳಿದ ಶಿವದೇವರು ಹಿನ್ನೆಲೆ ಹೇಳಿ ಅಂತ ಹೇಳಿದ್ರೆ ಆಗ್ತದಾ? ಈಗ ನಾವು ದೈವ ದೇವರನ್ನು ಇಲ್ಲಿ ದೇವರಾಗಿ ನಾವು ಪ್ರಾರ್ಥಿಸುವವರು, ನೀವು ಅದನ್ನೇ ನೀವು ಪ್ರಶ್ನಿಸ್ತೀರಿ.
ಸರ್, ಈಗ ಫೈನಲ್ ಆಗಿ ಸರ್, ಒಂದು ಒಂದು ನಿಮಿಷ.
ಸರ್, ಒಂದು ನಿಮಿಷ, ಇಲ್ಲಿ ಒಂದೇ ನಿಮಿಷ.
ಸರ್.
ಎರಡು ಬಾರಿ ಈ ಕ್ಷೇತ್ರದಲ್ಲಿ ತಾಂಬೂಲ ಪ್ರಶ್ನೆ ನಡೆದಿದೆ ಸರ್. ನಿಮಗೆ ಎರಡು ಸಲ ಸರ್, ಎರಡು ಸಲ ಅಷ್ಟಮಂಗಳ ಪ್ರಶ್ನೆ ಈ ಕ್ಷೇತ್ರದಲ್ಲಿ ನಡೆದಾಗ ಹೆಸರು ಏನು ಎಂಬ ವಿಚಾರದಲ್ಲಿ ಕೇಳಿದ್ರಂತೆ.
ನಮ್ಮ ಹಿಂದೂ ಧರ್ಮಕ್ಕೆ ನಾವು ದೇವರನ್ನು ಅವಮಾನ ಮಾಡಿದಾಗ ಅದು ಬೇಡ. ನೀವು ಕೂಡ ದೇವರನ್ನು ನಂಬುದಾದ್ರೆ ನಾವು ಕೂಡ ಬೇರೆ ಏನಾದ್ರು ಬೇರೆ ಬೇರೆ ಏನಾದ್ರು ಇದ್ರೆ
ಬರ್ಚಿ, ಬರ್ಚಿ, ಸರ್, ಬರ್ಚಿ ಬರ್ಚಿ, ಅವು ಬಿಡ್ಲಿ, ಅವ್ನಿಗೆ ಆರಾಧನೆ
ಫೈನಲ್ ಆಗಿ ಸರ್, ಈಗ ಪ್ರಮುಖವಾಗಿ ಮೊನ್ನೆ ಎಣ್ಣೆಬೂಲಿಯದಲ್ಲಿ ನಡೆದಂತಹ ಒಂದು ದೃಶ್ಯ ಸನ್ನಿವೇಶ ಸಾಮಾಜಿಕ ಜಾಲತಾಣದ ಚರ್ಚೆಗೆ ಬಂದು ಒಂದಿಷ್ಟು ಜನ ತುಂಬಾ ಕೆಟ್ಟದಾಗಿ ಕಮೆಂಟ್ ಹಾಕಿದ್ದಾರೆ, ಒಂದಿಷ್ಟು ಜನ ಅದನ್ನ ಚರ್ಚೆ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಸೊ ಅವರೆಲ್ಲರೂ ಕೂಡ ತುಳುನಾಡಿನವರೇ ಆಗಿದ್ದಾರೆ, ದೈವಾರಾಧಕರು ಆಗಿದ್ದಾರೆ, ಆ ಕ್ಷೇತ್ರದಲ್ಲಿ ಒಂದು ಪ್ರಾವೀಣ್ಯತೆಯನ್ನು ಕೂಡ ಹೊಂದಿದವರಂತವರು ಆಗಿದ್ದಾರೆ. ಸೊ ಅವರಿಗೆ ಅಂತಿಮವಾಗಿ ನಿಮ್ಮ ಅಭಿಪ್ರಾಯ ಏನು ಸರ್? ಅವರು ಕೇಳಿರುವಂತಹ ಪ್ರಶ್ನೆಗಳಿಗೆ ಪ್ರಮುಖವಾಗಿ ಇದು ದೈವ ಮಲಗಿದ್ದ, ನರ್ತಕ ಮಲಗಿದ್ದ, ಹೀಗೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ನೀವು ಅದನ್ನ ಗಮನಿಸಿರ್ಬೋದು. ಅಂತಿಮವಾಗಿ ಏನು ಹೇಳ್ತೀರಿ?
ಪರಶುರಾಮ ದೇವರು ದೇವರಲ್ಲ ಎಂಬ ಉಕ್ತಿಯನ್ನ ಕೊಟ್ಟು ಪರಶುರಾಮರ ಉಪಸ್ಥಿತಿಯನ್ನ ಚಾಲೆಂಜ್ ಮಾಡಿದವರು, ಪರಶುರಾಮ ಇಲ್ಲ ಎಂಬಂತಹ ಉಕ್ತಿಯನ್ನ ಕೊಟ್ಟು ಏನೆಲ್ಲ ಡಂಬಾಚಾರ ಟಿವಿಯಲ್ಲಿ ಮಾಡಿ ಹೆಸರು ಗಳಿಸಿ ದೈವಾರಾಧಕ ಎಂಬ ಪಟ್ಟಿಯನ್ನ ಕಟ್ಟಿಕೊಂಡವರಿಗೆ ಉತ್ತರ ಇಲ್ಲ. ಯಾಕಂದ್ರೆ ಪರಶುರಾಮನನ್ನ ನೋಡಿದವರಿಲ್ಲ, ಅವನ ಬಗ್ಗೆ ಚರಿತ್ರೆಯನ್ನ ಬರೀಲಿಕ್ಕೆ ನಾವು ಯಾರು? ಮೂಲ ಮಂತ್ರಗಳಲ್ಲಿ ಮನೆಯಿಂದ ಪರಶುರಾಮನ ಮಂತ್ರವನ್ನ ಹಿರಿಯರು ಉಪದೇಶ ಕೊಟ್ಟಿದ್ದಾರೆ. ಒಂದು ಅವತಾರ ಅಂತ ಹೇಳಿದ್ದಾರೆ. ಕೊಡಲಿಯನ್ನ ಎಸೆದು ಕರಾವಳಿಯನ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಮಗೆ ನಮ್ಮ ತಂದೆ ತಾಯಿಗಳಲ್ಲಿ ಸಂಶಯವಿಲ್ಲ. ತಾಯಿ ತಂದೆ ಇವರೇ ಅಂತ ತೋರಿಸಿಕೊಡುವಾಗ ತಾಯಿ ಹೇಳಿದಂತೆ ನಾವು ನಂಬಿಕೆಯಲ್ಲಿ ಬಾಳಿ ಬೆಳಗುವಂತಹ ವ್ಯಕ್ತಿಗಳು. ತುಳುನಾಡು ಅಂತ ಹೇಳಿ ದೈವಾರಾಧಕರು ಅಂತ ಪಟ್ಟಿಯನ್ನು ಕಟ್ಟಿ ತಿರುಗುವವರು ನಾವಲ್ಲ. ತುಳುನಾಡನ್ನ ಸರಿ ಮಾಡ್ತೇವೆ, ನಾವು ಹೇಳಿದಾಗೆ ಕೇಳಬೇಕು ಅಂತ ಹೇಳಿ ಟಿವಿ ಮಾಧ್ಯಮದಲ್ಲಿ ಡಂಬಾಚಾರಕ್ಕೆ ಕುಳಿತುಕೊಳ್ಳುವವರು ನಾವಲ್ಲ.
ನಮ್ಮ ದೈವಾರಾಧಕರು ದೈವಾರಾಧನೆ ಸಂದರ್ಭದಲ್ಲಿ ಅವರು ನೈಜವಾಗಿ ಅವರ ಆ ದೈವನರ್ತನ ಸೇವೆಯ ಸಂದರ್ಭಗಳನ್ನ ಈ ಸೋಷಿಯಲ್ ಮೀಡಿಯಾಗಳ ಕೆಲವರು ಹಾಕಿದಾಗ ಅದಕ್ಕೆ ಕೆಲವೊಂದು ಕಮೆಂಟ್ಸ್ಗಳು ಬರುತ್ತೆ, ಇದಕ್ಕಿಂತ ರಿಷಬ್ ಶೆಟ್ಟಿ ಚೆನ್ನಾಗಿ ಕುಣಿದಿದ್ದಾರೆ ಅನ್ನುವಂಥದ್ದು. ಇದು ನಮಗೆ ನಮ್ಮ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದು ನಿಮಿಷ ಸರ್.
ವಿಡಿಯೋವನ್ನು ಉದ್ಧಾರ ಮಾಡ್ತಾರ
ಸರ್, ಒಂದು ನಿಮಿಷ. ಅಲ್ಲ ಅಲ್ಲ ಅಲ್ಲ, ಇದು ನಿಮಗೆ ಕೇಳೋದು ನಾನು ಬೇರೆ.
ನಾಯಿ
ಅದಲ್ಲ ಸರ್, ನಿಮ್ಮ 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 ಅಲ್ಲ, ನಿಮ್ಮ ಅಲ್ಲಿ ಹರಕೆ ಸೇವೆಗೆ ಅಲ್ಲ, ನಿಮ್ಮಲ್ಲಿ ಹರಕೆ ಸೇವೆಗೆ ಬರುವ ರಿಷಬ್ ಶೆಟ್ಟಿ ಅವರಲ್ಲಿ ಮುಂದಿನ ಯಾವುದೇ ಅವರ ಸಿನಿಮಾಗಳಲ್ಲಿ ಅಂತ ನರ್ತನ ಸೇವೆಗಳನ್ನು ಅವರ ಸಿನಿಮಾಗಳಲ್ಲಿ ಬಳಸದಂತೆ ತಡೆಯುವಂತ ಪ್ರಯತ್ನಗಳನ್ನು ಮಾಡಿ ಅನ್ನುವಂಥದ್ದು ಅಷ್ಟೇ. ಅಂದ್ರೆ ಒಬ್ಬ ಕಲಾವಿದ ಮಾಡಬಹುದು ಬೇಡ ಅನ್ನುವಂಥದ್ದು ಅಷ್ಟೇ.
ಹೇಳಲಿಕ್ಕೆ ಟಿವಿ ಮಾಧ್ಯಮದಲ್ಲಿ ಕುಳಿತುಕೊಂಡದ್ದಲ್ಲ.
ಅಲ್ಲ ಹೇಳಿದ್ದು ಸರ್. ಅಲ್ಲ, ದೈವಾರಾಧನೆ ಎಲ್ಲರಿಗೆ ಅವರದೇ ಆದ ಕರ್ತವ್ಯ ಇರುತ್ತೆ. ನಮಗೆ ಸಿಕ್ಕಿದಾಗ ನಾವು ಹೇಳ್ತೀವಿ.
ಇನ್ನೊಂದು ಏನಂತ ಹೇಳಿದ್ರೆ, ಓಕೆ, ಈ ಚಲನಚಿತ್ರಗಳಲ್ಲಿ ದೈವ ನರ್ತನ ಸೇವೆಯನ್ನ ತೋರಿಸುವಂತದ್ದು ಅದೆಲ್ಲ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಅದು ಯಾವಾಗ ಅತಿರೇಕ ಆಗ್ತದೆ ಅಂತ ಹೇಳಿದ್ರೆ, ತುಳುನಾಡು ಬಿಟ್ಟು ಮೈಸೂರು, ಬೆಂಗಳೂರು ಆ ಕಡೆಗೆಲ್ಲ ಅಲ್ಲಿ ಹೋಗಿ ಕೋಲ ಸೇವೆ ಮಾಡುವವರನ್ನ ಅವರನ್ನು ಕೂಡ ತಡಿಬೇಕು. ಅದು ಸರಿ, ಯಾಕಂದ್ರೆ ಇಲ್ಲಿ ಅವರೇ ಹೋಗಿಕೊಂಡು ಅಲ್ಲಿ ಕೋಲ ಸೇವೆ ಮಾಡ್ತಾ ಇರುವಂತ.
ಇವರು ಬಾಂಬೆಗೆ ಹೋಗಿ ಮಾತನಾಡ್ತಾರಲ್ಲ, ಇವರು ದರ್ಶನಕ್ಕೆ ನಿಂತಿದ್ದಾರೆ. ನಿಮಗೆ ವಿಡಿಯೋ ಕಳಿಸ್ತೇವೆ. 4 ಸಲ ದರ್ಶನ ಮಾಡಿದ್ದಾರೆ ನಾಟಕದಲ್ಲಿ.
ನೋಡಿ,
ನೀವು ಹೇಳಿದ್ರಲ್ಲ ದೈವಾರಾಧಕರು ಅಂತ, ನಾವು ನಿಮ್ಗೆ ವಿಡಿಯೋ ಕೊಡ್ತೇವೆ. ನರ್ತನ ಮಾಡಿ ಅವರು ದೈವವನ್ನ ಏನಂತ ಹೇಳ್ತಾರೆ ಸರ್?
ನೋಡಿ, ಇದು
ಅವರು ನರ್ತನ ಮಾಡ್ಬೋದಾ? ಅವರಿಗೆ ಉಂಟಾ ವೃತ್ತಿ ಉಂಟಾ? ನಿಮ್ಮ ಹತ್ರ ಕೇಳು
ಸರ್. ಅವರ ಅವರ ಸುಳ್ಳು ಸರ್, ಅವರ ಸುಳ್ಳುಗಳನ್ನ ಅನಾವರಣ ಮಾಡಿದ್ರು ಒಳ್ಳೇದೇ. ಅಲ್ಲ, ಅವರ ಸುಳ್ಳುಗಳನ್ನ ಅನಾವರಣ ಮಾಡಿದ್ರು ಒಳ್ಳೇದೇ, ನಾವು ಅದನ್ನು ಒಪ್ತೀವಿ.
ಅವರ ಅಡಿಯಲ್ಲಿ ಕಮೆಂಟ್ ಬಂದರಷ್ಟೇ ಇದ್ದರಷ್ಟೇ.
ಸರ್, ಬದಲಾವಣೆ ಯಾರಾದ್ರೂ ಕೇಳಿದ್ರ ಅಂತ
ಟಿವಿಯಲ್ಲಿ ಕೇಳಿದ್ದಾರೆ, ಈಗ ನರ್ತಕನು ನನ್ನ ಮಲ್ಕೊಚ್ಚಿ ಅಂತ. ಯಾರು ಹೇಳಲಿಕ್ಕೆ? ಇವನಿಗೆ 5 ಲಕ್ಷ ಕೊಡ್ಬೇಕಾ ನಾವು ಕಳ್ಳನಿಗೆ? ಅವನೊಟ್ಟಿಗೆ ಗಾಂಪ ಒಬ್ಬ ಯಾರೊಬ್ಬ ಹುಚ್ಚ ಇದ್ದಾನೆ, ಕಣ್ಣು ದೊಡ್ಡ ಮಾಡಿ ಬೊಬ್ಬೆಡುವ MC ಮಾಡ್ಲಿಕ್ಕೆ ಗೊತ್ತಿಲ್ಲ, ಅಯೋಗ್ಯ.
ಸರ್, ಟಿವಿಗೂ ಸೋಷಿಯಲ್ ಮೀಡಿಯಾಗೂ ವ್ಯತ್ಯಾಸ ಇದೆ.
ಅಲ್ಲಲ್ಲ, ನಮ್ಗೆ ಇವರು ಹೇಳಿದ್ರು, ಅವರು ಹೇಳಿದ್ರು, ಅವರು ತುಂಬಾ ಹೇಳಿದಕ್ಕೆ ನಾನು ಹೇಳಿದ್ದು.
ಈಗ ರಾಜ್ಯ ಮಟ್ಟದ ಚಾನೆಲ್ಗಳಲ್ಲಿ ಯಾವ ಟಿವಿಯಲ್ಲಿ ಇದಕ್ಕೆ ಅಪಚಾರ ಆಗುವಂತ ಬಂದ್ರೆ ಒಂದು ಹೇಳಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಆಗಿದೆ, ಆ ವ್ಯಕ್ತಿ ಸೋಷಿಯಲ್ ಮೀಡಿಯಾದ ಒಂದು ಚಾನೆಲ್ ಅಲ್ಲಿ ಒಂದು ನಿಮಿಷ.
ಅಲ್ಲ, ಬೈಟ್ ಎಲ್ಲರೂ ತಗೊಳ್ತಾರೆ ಸರ್. ಅವರು ನೀವು ಮಾತಾಡಿದ್ರೆ ತಗೊಳ್ತಾರೆ.
ಅವರಿಗೆ ಟಿವಿಯಲ್ಲಿ ಬಂದ್ರೆ ನಾವು ಅವರ
ಶಬರಿಮಲೆಗೆ ಕೆಟ್ಟದ್ದು ಹೇಳಿದಾರ ಇಲ್ವಾ?
ಒಂದು ನಿಮಿಷ.
ಶಬರಿಮಲೆಗೆ ಕೆಟ್ಟದ್ದು ಹೇಳಿದಾರ ಇಲ್ವಾ?
ನೀವು ಕೇರಳದ ಅಲ್ಲ, ನೀವು ಕೇರಳಕ್ಕೆ ಹೋಗ್ತೀರಾ?
ಏನಾದ್ರೂ ಆಯ್ತು ಅಯ್ಯಪ್ಪನಿಗೆ?
ನೀವು ಅಲ್ಲ, ನನ್ನ ಮೂರನೇ ಪ್ರಶ್ನೆಗೆ ನೀವು ಆರನೇ ಉತ್ತರ ಕೊಡ್ತಾ ಇದ್ದೀರಿ. ನಾ ಹೇಳೋದು ಸೋಷಿಯಲ್ ಮೀಡಿಯಾಗೂ ನಮ್ಮ ಮಾಧ್ಯಮಕ್ಕೂ ವ್ಯತ್ಯಾಸ ಇದೆ, ಒಂದು ದೊಡ್ಡ ಗೆರೆ ಇದೆ.
ನಮ್ಮ ವಿಷಯ
ಆ ಗೆರೆಯನ್ನು ನೀವು ಅಳಿಸಬೇಡಿ ಅಷ್ಟೇ.
ನಾವು ಅಳಿಸ್ಲಿಲ್ಲ, ಅವರು ದೊಡ್ಡ ದೈವಾರಾಧಕರು ಹೇಳಿದ್ದಕ್ಕೆ ಅಳಿಸಿದ್ರು. ಅವರನ್ನು ನೀವು ದೈವಾರಾಧಕ ಹೇಳ್ತೀರಿ ಅಂತಾದ್ರೆ ನಾನು ಅಳಿಸಿ ಅಳಿಸ್ತೇನೆ, ನಿಮ್ಮ ಇದನ್ನು ಮಾಡುದಿಲ್ಲ ಅಂತ ಹೇಳಿ. ಈಗ ಹಣಕ್ಕೋಸ್ಕರ ಕೂತ್ಕೊಂಡು ದೈವ ನರ್ತಕನಿಗೆ ಬಾಯಿಗೆ ಬಂದಾಗ ಮಾತನಾಡಿದ್ರೆ ಅಳಿಸಿ ಅಳಿಸ್ತೇನೆ.
ಪ್ರಶ್ನೆ ಕೇಳಿ, ಯಾರು ದೈವಾರಾಧಕ ಯಾರು ದೈವಾರಾಧಕ ಅಲ್ಲ ಅಂತ ಹೇಳೋಕೆ ನಾವು ಯಾರ ಮನಸ್ಸಿಗೂ ಹೊಕ್ಕಿ ನೋಡೋದಿಲ್ಲ.
ನೋಡ್ಬೇಡಿ.
ಅದೇ ಮತ್ ನೀವು ಅದನ್ನ ಕರಿಬೇಡಿ ಇದನ್ನ ಕರೀರಿ ಅಂತ ಹೇಳೋಕೆ ನಮಗೂ ನಿಮ್ಗೂ ಯಾವುದೇ ಸ್ವಾತಂತ್ರ್ಯ ಇಲ್ಲ.
ನಾವು 3 ದಿವಸದಿಂದ ನಿಮ್ಮನ್ನು ಕರೀಲೇ ಇಲ್ಲ, ನಾವು ಸ್ಪಷ್ಟೀಕರಣ ಕೊಟ್ಟೇ ಇಲ್ಲ, ಬಾಯಿ ಮುಚ್ಚಿ ಕೂತಿದ್ದೇವೆ. ನೀವು ಏನೆಲ್ಲ ಸೋಷಿಯಲ್ ಮೀಡಿಯಾದವರು ಹೇಳಿದ್ರು, ಯಾರು ಏನ್ ಹೇಳಿದ್ರು ಬಾಯಿ ಮುಚ್ಚಿ ಕೂತಿದ್ದೇವೆ. ದೈವದ ಮಂಚಕ್ಕೆ ಬಿಟ್ಟಿದ್ದೇವೆ, ಒಂದೇ ಒಂದು ಮಾತನಾಡಲಿಲ್ಲ ಸ್ವಾಮಿ.
ನಾವು ಕೂಡ ದೈವ ನಂಬುವವರು, ನಾವು ಕೂಡ ಅವರಿಂದ ಪ್ರಸಾದವನ್ನು ಸ್ವೀಕಾರ ಮಾಡಿದವರೇ.
ಎಷ್ಟು ಬೇಜಾರುಂಟು
ಸರ್, ನಿಮ್ಮ ಬೇಜಾರನ್ನು ಹೊರಗೆ ಹಾಕಿ. ಆದ್ರೆ ಇಲ್ಲಿ ಅಸ್ತಿತ್ವದ ಪ್ರಶ್ನೆ ಕೇಳಿದ್ರು ಅಂತ ಹೇಳ್ತಿದ್ದೀರಲ್ಲ, ಯಾರು ಕೇಳಿದ್ರು ಅಸ್ತಿತ್ವದ?
ಸರ್, ಅದು
ವಾರಾಹಿ ಹೆಸರು ಹೇಗೆ ಬಂತು ಅಂತ ಕೇಳಿ ಹೇಳಿದ್ದು. ವಾರಾಹಿ ದೈವವನ್ನು ನಾವು ಅಸ್ತಿತ್ವವನ್ನು ಪ್ರಶ್ನೆ ಮಾಡಲಿಲ್ಲ. ವಾರಾಹಿ ದೈವವ ಅಸ್ತಿತ್ವವನ್ನು ಪ್ರಶ್ನೆ ಮಾಡಲಿಲ್ಲ. ವಾರಾಹಿ ದೈವ ಪಂಜುರ್ಲಿಯ ಅಸ್ತಿತ್ವವನ್ನು ಪ್ರಶ್ನೆ ಮಾಡಲಿಲ್ಲ. ಹೆಸರಿನ ಬಗ್ಗೆ ಕೇಳಿದ್ದು.
ದೈವದ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿದ್ದಕ್ಕೆ ನಾವು ಮಾತನಾಡಿದ್ವಿ.